ಹ್ಮ್ ಹೆಂಗ ಒಳ್ಳೆ ಟೈಮಿಗೆ ಬಂದ ಸುನಿಲ. ಹ್ಮ್ ಎಲ್ಲಿ ಹೋಗ್ತಿದಾನೋ ಏನ, ಇವನ್ ಕೈಲೇ ಕೊಟ್ಟು ಕಳ್ಸನ ಅತ್ಲಾಗಿ, ರಪ್ಪನ್ ತಗೊಂಡೋಗ್ ಕೊಟ್ ಬಿಡ್ಲಿ ಅತ್ಲಾಗಿ. ಹ್ಮ್ ನನಗೂ ಮಂತಾವ್ ಕೆಲ್ಸ ಐತೆ, ಅಲ್ಲಿ ಇವ್ರು ಮಂತಾವ್ ಹೋದ್ರೆ ಆ ಗೌರಜ್ಜಿ ಬಿಡಲ್ಲ ವಜ್ಜಿ. ಹ್ಮ್ ಗಂಟ್ ಗಟ್ಲೆ ಕೂರಿಸ್ಕೊಂಡ್ಬಿಡುತ್ತ ಅತ್ಲಾಗಿ. ಹ್ಮ್ ಈ ಕಡೆ ಹೋಗ್ತೀನಿ ಕಣಜಿ, ನನಗೆ ಕೆಲ್ಸ ಐತ್ ಕಣಜಿ, ಸುಮ್ಕಿರಜಿ ಅಂದ್ರೂ ಬಿಡಲ್ಲ. ಹ್ಮ್ ಕೋಪ ಮಾಡ್ಕೊಳುತ್ತೆ. ಅದಕ್ಕತ್ಲಾಗಿ ಆ ಇವನ್ ಕೈಲೇ ಕೊಟ್ಟು ಬಳಸ್ಬಿಟ್ರೆ ಅತ್ಲಾಗಿ ಬಹಳ ಉತ್ತಮ ಆಗ್ಬಿಡುತ್ತೆ. ಪಾಪ ಸುನಿಲ, ಬಾರ ಇಲ್ಲಿ, ಬಾರ ಇಲ್ಲಿ. ಹ್ಮ್ ತಗೊಳ ಇಲ್ಲಿ, ಇದನ್ನ ತಗೊಂಡೋಗ್ಬಿಟ್ಟು ನಿಮ್ ಮನೇಲಿ ಯಾರಿದ್ದಾರೆ? ನಿಮ್ಮ ಅಜ್ಜಿ ಬಂದೈತಲ್ಲ ಊರಿಂದ, ಬೆಂಗಳೂರಿಗೆ ಹೋಗಿತ್ತಲ್ಲ ಬಂದೈತಾ? ನಿಮ್ಮ ಅಜ್ಜಿಗೂನು ನಿಮ್ಮ ಅಮ್ಮಂಗು ಯಾರ ಕೈಲಾರು ಒಬ್ರ ಕೈಲಿ ಕೊಟ್ಬಿಡ್ ತಗ, ನೇತ್ರತೆ ಕೊಟ್ ಕಳಿಸು ಅಂತ. ಅತ್ತೆ ನೇತ್ರತೆ, ಏನತ್ತೆ ಇದು ಕೈಲಿ ಇಟ್ಕೊಂಡಿರೋದು? ಆ ಏನ್ ಕೊಡ್ಬೇಕು ಇವಾಗ? ಹ್ಮ್ ಅಜ್ಜಿ ನಾನು ಇಬ್ರಾಳುನು ಬೆಂಗಳೂರಿಂದ ನಿನ್ನೆ ಸಾಯಂಕಾಲನೇ ಬಂದು. ಹ್ಮ್ ಅಜ್ಜಿ ಒಂದ್ಸಲಿ ನಾನೊಂದ್ಸಲಿ ಬರ್ತೀವ. ಹ್ಮ್ ಇವತ್ತೇ ನೋಡಿ ಹೆಂಗ್ ಕೇಳ್ತೈತಂತ. ಹ್ಮ್ ನಾನು ಅಜ್ಜಿ ನೆನ್ನೆ ಸಾಯಂಕಾಲದಿಂದಾನೆ ಬಂದು ಚಿಕ್ಕಪ್ಪನ ಮನೆಯಿಂದ, ಗೊತ್ತಾ ನಿನ್ಗೆ? ಹ್ಮ್ ಅತ್ತೆ ಏನತ್ತೆ ಇದು? ಹ್ಮ್ ಹೋಗತ್ತೆ, ನಾನು ಅಂಗಡಿ ಮಂತ ಹೋಗ್ತಿದೀನಿ ಇವಾಗ. ಆ ಏನಿದ್ರು ಹ್ಮ್ ನಾನು ಕುರ್ಕುರೆ ಚಿಪ್ಸ್ ಎಲ್ಲ ತಗೊಂಡ್ ತಿನ್ನಾದ್ಮೇಲೆ ನಾನು ಆಮೇಕಿಂದ ಬರ್ತೀನಿ. ಅಲ್ಲಿವರೆಗೂ ನಾನು ತಿರ್ಗಾ ವಾಪಸ್ ಮಂತ ಹೋಗಲ್ಲ. ನಾನಿವಾಗ ಮಂತ ಹೋದೆ ಅಂದ್ರೆ ಅಜ್ಜಿ ವಾಪಸ್ ಕಳ್ಸಲ್ಲ ನನಗೆ ಅಂಗಡಿ ಮಂತವ. ಹ್ಮ್ ಅತ್ತೆ ನೀನೇ ಹೋಗ್ಬಿಟ್ಟು ಅದೇನ್ ಕೊಟ್ಟು ಬಂದ್ಬಿಡತ್ತೆ, ನನಗೆ ಕೆಲ್ಸಗಳಿದಾವೆ. ನಾನು ಹ್ಮ್ ಚಂದು ಅವ್ರಿಗೆಲ್ಲ ಮಾತಾಡ್ಸಿಲ್ಲ, ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೇಕು. ಲೇ ಪಾಪ, ಹಿಂಗ್ ಆಟ ಮಾಡ್ಬೇಡ್ಕಣ, ಬಾರೋ ಇಲ್ಲಿ. ಏ ನಿಮ್ಮ ಅಜ್ಜಿ ಕಳ್ಸಲ್ ಕಳೆ, ಮಂತ ಹೋಗ್ಬಿಡ್ರಿ. ಏ ನನಗ್ ಮಂತವ ಕೆಲ್ಸಗಳಿದಾವೆ, ಅದಕ್ಕೆ ಹ್ಮ್ ನಿಮ್ ಮಂತ ಹೋಗ್ಬಿಟ್ರೆ ನಿಮ್ಮ ಅಜ್ಜಿ ಮುನ್ಸ್ಕೊಳದ್ ಕಣಪ್ಪ. ನಾನು ಹೋಗ್ಲಿಲ್ಲ ಅಂದ್ರೆ ಗಂಟೆ ಗಟ್ಲೆ ಕೂತ್ಕೋಬೇಕು ಅಲ್ಲಿ. ಟೀ ಕುಡಿ, ಕಾಫಿ ಕುಡಿ, ಚಕ್ಲಿ ತಿನ್ನು, ಕುರ್ಕುರೆ ತಿನ್ನು, ಖಾರ ತಿನ್ನು, ಅದು ತಿನ್ನು, ಇದು ತಿನ್ನು, ಬಾಯಿಲಿ ಕೂತ್ಕೊ ಬಾಯಿಲಿ ಅಂತ ಕೂರಿಸ್ಕೊಂಡ್ಬಿಡುತ್ ನಿಮ್ಮ ಅಜ್ಜಿ. ಆ ಅಲ್ಲಿ ಕೂತ್ಕೊಳಕ್ಕಾಗಲ್ಲ, ಏನಿಲ್ಲ ನನಗೆ ಕೆಲ್ಸಗಳಿದಾವೆ, ಕೆಲ್ಸ ಬಿಟ್ಟು ಕೂತ್ಕೊಳಕ್ಕಾಗಲ್ಲ. ತಗೊಳ್ಳ ಪಾಪ, ನೇತ್ರತ್ತೆ ಕೊಟ್ ಕಳಿಸು ಅಂತ ತಗೊಂಡೋಗ್ಬಿಟ್ಟು ಕೊಟ್ಟು ಬಂದ್ಬಿಟ್ಟು ತಗೊಳ್ಳ, ಆಟ ಮಾಡಬೇಡ. ಅಯ್ಯೋ ಆತೆ, ನಾನು ಮರ್ತೆ ಬಿಟ್ಟಿದೀನಿ. ಒಂದ್ ದಿವಸ ಸ್ಕೂಲಿಗೆ ಬೇರೆ ರಜೆ ಹಾಕಿದೀನಿ ಗೊತ್ತಾ ನಿಮ್ಗೆ? ನನ್ ಕಷ್ಟ ನನಗ್ ಗೊತ್ತು. ಹೋಮ್ವರ್ಕ್ ಏನೇನ್ ಕೊಟ್ ಕಳ್ಸಿದಾರೋ ಗೊತ್ತಿಲ್ಲ. ಹ್ಮ್ ಏನೇನ್ ಪಾಠ ಮಾಡಿದಾರೋ ಎಲ್ಲ ಓದ್ಕೋಬೇಕು ನಾನು. ಹೋಗ್ಬಿಟ್ಟು ಮೊದ್ಲು ಚಂದುಗ್ ಮೀಟ್ ಆಗ್ಬಿಟ್ಟು ಅದ್ ಏನೇನ್ ಹೋಮ್ವರ್ಕ್ಗಳೆಲ್ಲ ನಾನ್ ಕೇಳ್ಕೊಂಡು ಬರ್ಕೋಬೇಕತ್ತೆ. ಹ್ಞೂ ಅತ್ತೆ ಅತ್ತೆ ನನಗ್ ಟೈಮ್ ಇಲ್ಲ, ದಯವಿಟ್ಟು ನನಗೆ ಹಿಂಸೆ ಮಾಡ್ಬೇಡ, ಡಿಸ್ಟರ್ಬ್ ಮಾಡ್ಬೇಡಿ, ನನಗ್ ಹೋಗ್ಬೇಕು ಇವಾಗ, ನನ್ ಗಾಡಿ ಶುರು ಆಗುತ್ತೆ ಇವಾಗ. ಸೈಡ್ ಬಿಡತ್ತೆ, ಸೈಡ್ ಬಿಡತ್ತೆ, ನನ್ ಗಾಡಿ ಹೊರಟು. ಹ್ಮ್ ಡೊಗು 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 ಡೊಗುನ್ ಡುನ್ ಡ್ರುನ್ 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 ನನ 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 ನನ. ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ. ನೋಡ್ದ ನೋಡ್ದಿ ಹುಡುಗನ್ನು ಎಲ್ಲ ಪಾಪ. ಲೇ ಲೇ ಸುನೀಲ, ಆಹಾ ನನ್ನ ಮಗನೇ, ನೀನು ಬೋಲು ಕಲ್ತು ಬಿಟ್ಟಿದ್ಯಾ ಕಳ್ಳ ಇತ್ತೀಚೆಗೆ ಯಾಕ? ಏ ನಿನ್ನ ಹೇಳೋದೊಂದ್ ಮಾತ್ ಕೇಳಲ್ವಲ್ಲ ನೀನು. ಆ ಇಬ್ರು ಹಂಗೆ ಆಗ್ಬಿಟ್ಟಿದಾರ, ನೀನು ಹಂಗೆ ಆಗ್ಬಿಟ್ಟಿದ್ಯಾ, ಆ ಚಂದು ನನ್ ಮಗ, ಆ ನನ್ ಮಗನು ಹಂಗೆ ಆಗ್ಬಿಟ್ಟಿದಾರ. ನಿಮ್ಮಿಬ್ರಿಗೂ ಮಾಡ್ತೀನಿ ತಡ್ರಿ ನಿಮ್ಗೆ. ಹೇಳೋದೊಂದ್ ಮಾತ್ ಕೇಳಲ್ವಲ್ಲ ಈ ನನ್ನ ಮಗ. ಆ ಅದು ಇದು ನೆನಪಂದ್ಬಿಡುತ್ತೆ ಎಲ್ಲ ನಿನಗೆ ಏನಾರ ಕೆಲಸ ಹೇಳ್ಬಿಟ್ರೆ. ಸರಿ ಸರಿ ಆಯ್ತು, ನಿಧಾನಕ್ಕೆ ಹೋಗು, ಬಿದ್ದಿದ್ಯೋ. ಹ್ಮ್ ಮತ್ತೆ ಬಿದ್ದು ಮತ್ತೆ ಕಾಯಿ ಕಾಲ್ ಏನಾರ ಮಾಡ್ಕಡಿ, ನಿಧಾನಕ್ಕೆ ಹೋಗು.
ಇನ್ನೇನ್ ಮಾಡಕ್ಕಾಗುತ್ತ ಅತ್ಲಾಗಿ, ನಾನೇ ಕೊಟ್ಟು ಬಂದ್ಬಿಡ್ತೀನಿ ಅತ್ಲಾಗಿ. ಹ್ಞೂ, ಈ ಹುಡುಗ ಹೇಳಿದ್ದು ಇವನು ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಹೋಮ್ವರ್ಕ್ ಬರ್ಕೋಬೇಕಂತ ಹೊರಟ್ಬಿಟ್ಟ. ಆ ಹ್ಮ್ ಸರಿ ಸರಿ ಆಯ್ತು, ಇನ್ನೇನು ಮಾಡಕ್ ಆಗಲ್ಲ. ಈಗಿನ ಕಾಲದ ಮಕ್ಳುಗಳು ಹೇಳದ್ ಮಾತೇ ಕೇಳಲ್ಲಪ್ಪ ಅತ್ಲಾಗಿ, ತರ್ಲೆ ನನ್ನ ಮಕ್ಳುಗಳು ಇವರೆಲ್ಲ. ಹ್ಞೂ ಆ ಬಾ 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 ಬಾ, ಅದೇನ್ ಚಳಿ ಅಂತೀರಾ, ಅದೇನ್ ಚಳಿ ಅಂತೀರಾ? ಆ ಆಚೆ ಕಡೆ ಬರಕ್ಕಾಗಲ್ವಲ್ಲ ರಾತ್ರಿ ಹೊತ್ತು, ಆ ಪಾಟಿ ಚಳಿ ಬರ್ತೈತಲ್ಲ. ಓಹ್, ಈ ಚಳಿಲಿ ಭಗವಂತ ಅದ್ ಹೆಂಗ್ ಕೆಲ್ಸ ಮಾಡ್ತಾರೋ ನಮ್ ಜನಗಳು, ಅದೇನೇನ್ ಮಾಡ್ತಾರೋ. ನಮ್ಮ ಅಜ್ಜ ನಾಲ್ಕು ಗಂಟೆಗೆ ಎದ್ದು ಕೆಲ್ಸ ಮಾಡುತ್ತಲ್ಲ, ಅದ್ ಹೆಂಗ್ ಮಾಡ್ತಾರೋ ಏನೋ ಭಗವಂತಂಗೆ ಗೊತ್ತಪ್ಪ, ನನ್ಗಂತೂ ಗೊತ್ತಿಲ್ಲ. ಹ್ಮ್ ನನ್ ಕೈಲಂತೂ ಆಗಲ್ಲ. ನಾನು ಈ ಬಿಸ್ಲು ಬರ್ಲಿ ಅಂತಾನೆ ಕಾಯ್ಕೊಂಡಿರ್ತೀನಿ. ಹ್ಮ್, ಬಿಸ್ಲು ಬಂದ್ರೆ ಆಯ್ತು, ಬಂದ್ಬಿಟ್ಟು ಹಿಂಗ್ ಕೂತ್ಕೊಂಡ್ಬಿಡ್ತೀನಿ ಬಿಸ್ಲು ಕಾಯ್ಕೊಂಡು. ಇಲ್ಲ ಅಂದ್ರೆ ನನಗೆ ಸಮಾಧಾನನೇ ಆಗಲ್ಲ. ಹ್ಮ್ ಹ್ಮ್ ಅಮ್ಮಣ್ಣಿ ಎತ್ಲಾಗ ಹೋದ್ಲು ಏನೋ ಈ ಅಮ್ಮಣ್ಣಿ? ಆ ಅಮ್ಮಣ್ಣಿ ಪಾಪ ಸರೋಜಮ್ಮ ಬಾರಮ್ಮಣಿ ಬಾರಮ್ಮಣಿ ಇಲ್ಲಿ ಏನ್ ಮಾಡ್ತಿದ್ಯೋ? ಅಯ್ಯೋ, ನಾನು ಬೇರೆ ಬೆಂಗಳೂರಿಗೆ ಹೋಗಿದ್ದೆ ನನ್ನ ಕಿರಿ ಮಗನ ಮನೆಗೆ ಎರಡ್ ಮೂರ್ ದಿವಸದಿಂದ. ಪಾಪ ಹುಡುಗಿ ಮನೆ ಕೆಲಸ ಒಬ್ಳೆ ಮಾಡ್ಬೇಕು, ಮಾಡಿ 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 ಸಾಕಾಗ್ಬಿಟ್ಟಿದ್ದಾಳತ್ಲಾಗಿ. ಹ್ಮ್ ಬಾರೆ ಅಮ್ಮಣ್ಣಿ ಬಾಯ್ಲೆ, ಅದೇಟ್ ಕೆಲಸ ಮಾಡ್ತಿರ್ತೀಯ ಬಾರೆ ಅಮ್ಮಣ್ಣಿ, ಕೂತ್ಕ ಬಾರೆ ಒಂದ್ಗಳಿಗೆ, ಕೆಲಸ ಇದ್ದಿದ್ದೆ ಬಾರ್ತಾಯಿ. ಅಗಳ ಈ ಹುಡುಗಿ ಯಾಕಪ್ಪ ಬಂದ್ಲು ನೇತ್ರಮ್ಮ? ಆ ಅಮ್ಮಣಿ ಏನ್ ತಾಯಿ ನೇತ್ರಮ್ಮ, ಏನೋ ಕೈಲಿ ಬೇರೆ ಏನೋ ತಟ್ಟೆಲ್ ಬೇರೆ ಹಿಡ್ಕೊಂಡ್ ಬರ್ತಿದ್ದಾಳೆ, ಏನ್ ತಾಯಿ ಅದು? ಆ ಏನಾರ ಇರ್ಲಿ, ನೀನ್ ಮಾತಾಡ್ಸ್ಬೇಡ ಹೋಗ್ ನನಗೆ. ಹ್ಮ್, ನಿನ್ ಮೇಲೆ ನಾನು ಟೂ ಬಿಟ್ಟಿದ್ದೀನಿ ಕಣ್, ಹೋಗಜ್ಜಿ. ಅಗಳ ನೋಡ್ದೇನಪ್ಪ ಈ ಹುಡುಗಿನೋ, ಅಬ್ಬಾ ಅಬ್ಬಾ ಅಬ್ಬಾ, ನನ್ ಮೇಲೆ ಟೂ ಬಿಟ್ಟಾಳಂತೆ, ನನಗ್ ಮಾತಾಡ್ಸಲ್ವಂತೆ. ಇದ್ಯಾಕೆ ಅಮ್ಮಣ್ಣಿ ನೇತ್ರಮ್ಮ ಹಿಂಗ್ ಹೇಳ್ತಿದ್ಯಾ? ಯಾಕೆ ಯಾಕೆ ಏನಾಯ್ತೆ? ಆ ನನ್ ಮೇಲೆ ಟೂ ಬಿಡೋ ಅಂತದ್ದು, ನನ್ ಮೇಲೆ ಕೋಪ ಮಾಡ್ಕೊಳ್ಳೋ ಅಂತದ್ದು, ನನ್ ಮೇಲೆ ಮುರುಸ್ಕೊಳ್ಳೋ ಅಂತದ್ದು ನಿನ್ಗೇನೆ ಆಗೈತೆ? ನಾನು ಅಂತದೇನ್ ಮಾಡಿದೀನಿ ನಿನ್ಗೆ? ನೋಡ ನೋಡಿ ಈ ಹುಡುಗಿರೋ. ಆ ಅಮ್ಮಣ್ಣಿ ಯಾಕೆ ಯಾಕೆ ಏನಾಯ್ತು ಹೇಳಿ ಅಮ್ಮಣ್ಣಿ, ನನ್ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಏನದು ಕೈಲಿಟ್ಕೊಂಡ್ ಬಂದಿರೋದು? ಆ ಏನಾರ ಇರ್ಲಿ ಹೋಗಜ್ಜಿ, ಗೌರಜ್ಜಿ ಸುಮ್ಕೆ ನನಗ್ ಮಾತಾಡ್ಸ್ಬೇಡ, ನನಗ್ ರೇಗಿಸ್ಬಿಟ್ರೆ ನೋಡಿ ಇವಾಗ. ಅಲ್ಲ ಕಣಜ್ಜಿ ಗೌರಜ್ಜಿ, ಕಿರೇ ಮಗನ ಮನೆಗೆ ಹೋಗ್ತಿದ್ಯ ಅಂತ ನನಗೊಂದ್ ಮಾತು ಹೇಳಿದ್ಯಾ ನೀನು? ಆ ಬಾ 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 ಬೆಂಗಳೂರಿಗೆ ಹೋಗ್ತಿದ್ದೀನಿ ಕಣೆ ಅಮ್ಮಣ್ಣಿ ನೇತ್ರಮ್ಮ ಅಂತ ಹೇಳಿದ್ರೆ ನಾನು ನಿನ್ ಜೊತೆ ಏನು ಬಂದ್ಬಿಡ್ತಿದ್ನ ನಾನು? ಒಂದ್ ಮಾತು ಹೇಳ್ದಂಗ್ ಹೋಗಿದ್ಯಲ್ಲ ಗೌರಜ್ಜಿ. ನಾನು ಮೊನ್ನೆ ಇದು ಮಸಾಲೆ ದೋಸೆ ಮಾಡಿದ್ದೆ. ಮಸಾಲೆ ದೋಸೆ ಅಂದ್ರೆ ನಿನಗ್ ಬಲು ಇಷ್ಟ ಅಲ್ವಾ ನಮ್ ಗೌರಜ್ಜಿಗೆ, ತಗೊಂಡೋಗ್ ಕೊಡೋಣ ಅಂತ ನಾನು ಮಸಾಲೆ ದೋಸೆ ಎಲ್ಲ ಮಾಡ್ಕೊಂಡು ಬಿಸಿ ಬಿಸಿದು ಓಡ್ ಬಂದ್ ಕೊಡೋಣ ಅಂತ ನಾನು ಪಲ್ಯ ಚಟ್ನಿ ಎಲ್ಲ ಹಾಕೊಂಡು ತಗೊಂಡ್ ಬರ್ತಿದೀನಿ. ನೋಡಿರಿ ಈ ಬಜ್ಜಿನ ಇಲ್ಲ. ಹ್ಮ್ ಆಮೇಕಿಂದ ಹೇಳ್ತು ರಂಗಜ್ಜ ಹಂಗಂತ. ಅಯ್ಯೋ ಅಮ್ಮಣ್ಣಿ, ನಿಮ್ಮ ಗೌರಜ್ಜಿ ಇಲ್ ಕಣೆ ಅಮ್ಮಣ್ಣಿ, ಬೆಂಗಳೂರಿಗೆ ಹೋಗೈತಂತ ಹೇಳ್ದಾಗ ಗೊತ್ತಾಯ್ತು. ಅಬ್ಬಾ ಅಬ್ಬಾ ನನ್ಗೊಂದ್ ಮಾತು ಹೇಳ್ದಂಗ್ ಹೋಗಿದ್ಯಲ್ಲ ಗೌರಜ್ಜಿ, ಲೆಕ್ಕ ಹಾಕು ನೀನು. ಆ ಏ ಅಮ್ಮಣ್ಣಿ ಸುಮ್ಕಿರೆ, ನೀನ್ ಏನೇ ನನಗೆ ಹೇಳ್ಬಿಟ್ಟು ನನಗೆ ರೇಗಿಸ್ಬೇಡ ನೀನು. ಅಲ್ ಕಡೆ ಅಮ್ಮಣ್ಣಿ, ನಾನು ನಿಮ್ಮಂತವ ಬಂದಿದ್ದೆ ಹೋಗ್ಬೇಕಾದ್ರೆ, ನೀನು ಈರಿಲ್ ಕಡೆ ಅಮ್ಮಣ್ಣಿ ಬಾಕ್ಲ್ ಹಾಕಿತ್ತು. ಹ್ಮ್ ಆ ಪಕ್ಕ ಮನೆ ನಮ್ ಲಕ್ಷ್ಮಕ್ಕೂ ಕೇಳ್ರಿ, ಅವಳಿದ್ದವಳು ಏ ನೇತ್ರಕ್ಕ ತೋಟದ ಹತ್ರನೋ ಎಲ್ಲ ಅವರೆಕಾಯಿ ಕುಯ್ಕೊಂಬರ್ತೀನಂತ ಹೋಗ್ತು ಕಣಜಿ, ಇವಾಗಿಂದನು ಹೋಯ್ತು ಅಂತ ಹೇಳಿರು. ಓ ನೀನ್ ಇವಾಗ ಹೋಗಿದ್ರೆ ಇನ್ನೇನು ಇನ್ನು ತಡ ಆಗುತ್ತೆ ನೀನ್ ಬರೋದು, ಅವಾಗಿನ್ನು ಹೋಗಿದ್ದಲ್ಲ ಅದಕ್ಕೆ ಅತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ. ನಮ್ಮ ಅಜ್ಜ ಬೇರೆ ಬಸ್ಸು ತಡ ಆಗುತ್ತೆ, ಅಲ್ಲಿ ಹುಡುಗ ಕಾಯ್ಕೊಂಡು ನಿಂತಿರ್ತಾನೆ, ತಡ ಆಗ್ಬಿಟ್ರೆ ಬಾ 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 ಅಂತ ಹಿಂಸೆ ಕೊಡ್ತು. ಅದಕ್ಕತ್ಲಾಗಿ ಇನ್ನೇನ್ ಅಮ್ಮಣಿ ಮಾಡೋಣ? ಹ್ಮ್ ಅದ್ಲಾಗ ಅತ್ಲಾಗ ಹೋಗ್ಬಿಟ್ಟೆ, ಅತ್ಲಾಗಿ ಬೇಜಾರ್ ಮಾಡ್ಕೋಬೇಡ, ಬಂದಾದ್ಮೇಲೆ ಹೇಳಿದ್ರೆ ಆಗುತ್ತಂತ ಸುಮ್ಕ ಆಗಿದ್ದೆ. ಇನ್ನೇನ್ ನಾನು ಇನ್ನೊಂದ್ ಅರ್ಧ ಗಂಟೆ ಬಿಸಿಲು ಕಾಯ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಎಲೆ ಅಡಿಕೆ ಹಾಕೊಂಡು ತಿಂಡಿ ತಿಂದ ಆಗಿತ್ತು. ಇನ್ನೇನ್ ನಿನ್ ಕಡೆನೇ ನಿಮ್ಮ ಹತ್ರನೇ ಬಂದು ಮಾತಾಡ್ಕೊಂಡ್ ಬರೋದ, ನಿನ್ನ ಹತ್ರನೇ ಮಾತಾಡ್ಸ್ಕೊಂಡು ಬರೋದ ಅಂತ ಬೋಲ್ಟಿದ್ದೆ. ಅಷ್ಟರಲ್ಲಿ ನೀನೇ ಬಂದಿದ್ಯಾ ಅಮ್ಮಣ್ಣಿ. ಹ್ಮ್ ಸುಮ್ಕಿರಾಜಿ, ಯಾತಾತೋ ಹೇಳ್ಬಿಟ್ಟು ಸುಳ್ಳು ಹೇಳ್ಬೇಡ ನೀನು. ನಮ್ಮಂತವ್ ನೀನ್ ಬರೋದು ನಾನ್ ನೋಡಿದೀನಿ, ನಮ್ಮಂತವ್ ನೀನ್ ಬರಲ್ಲ ನನಗೂ ಚೆನ್ನಾಗ್ ಗೊತ್ತೈತೆ, ಸುಮ್ಕಿರು. ಹ್ಮ್ ಸುಮ್ಮಕ್ಕೆ ಯಾಕೆ ಸುಳ್ಳು ಹೇಳಕ್ ಬರ್ತೀಯ ನೀನ್ ನನ್ನ ಮುಂದೆ? ನೋಡ ನೋಡಿ ಈ ಹುಡುಗಿನ ಅಲ್ ಕಡೆ ಅಮ್ಮಣ್ಣಿ, ನಾನ್ ಯಾಕೆ ಸುಳ್ಳು ಹೇಳಕ್ ಬರೋಣ ನಿನ್ಗೆ? ಹಾ ಹಾ ಹಂಗಾರೆ ನಾನು ಮಾತಾಡೋದೆಲ್ಲ ಸುಳ್ಳು ಅನ್ನಮ್ಮ. ಸರಿ ಕಣ, ಆಯ್ತು ಬಿಡ್ತಾಯಿ. ಹ್ಮ್ ನೋಡು ಹೆಂಗ್ ಬೇಜಾರಾಗಂಗ್ ಮಾತಾಡ್ತೀಯ ನಾನು. ನಾನು ಯಾವತ್ತು ನಿನ್ಗೆ ಸುಳ್ಳು ಹೇಳಿಲ್ ಕಣೆ ಅಮ್ಮಣ್ಣಿ, ನೀನ್ ಏನ ತಿಳ್ಕೊಬೇಡ ನೀನು. ಹ್ಮ್ ಸುಮ್ಕಿರು. ನನಗೆ ನನಗೆ ಇಬ್ರು ಸೊಸೆಂದ್ರುಗಳು ಎಷ್ಟು ಮುಖ್ಯನೋ, ಅವ್ರಿಗೆ ಎಷ್ಟು ನಾನು ಮುದ್ದಾಗಿ ನೋಡ್ಕೊಳ್ತೀನೋ ಅಷ್ಟೇ ಮುದ್ದಾಗಿ ನಿನಗೂ ನೋಡ್ಕೊಳ್ತೀನಿ. ಹ್ಮ್ ನನ್ನ ಮಗಳು ಗೀತಮ್ಮ ಇದ್ದಾಳಲ್ಲ, ಅವಳಿದ್ದಂಗೆ ನೀನು ಒಂಥರ. ಹ್ಮ್ ನನಗೆ ಅವಳು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಗೊತ್ತಾ ನಿನಗೆ? ಹ್ಮ್ ನೀನ್ ಏನೇನು ನೋಡಿ ಯಾತ ಹೇಳ್ಬೇಡ. ಆದ್ರೂ ನಮ್ಮ ಹುಡುಗಂಗೆ ಹೇಳ್ದೆ, ಇವನು ಸುನೀಲಂಗೆ, ಪಾಪ ನಿನ್ ನೇತ್ರತ್ತೆ ಒಂದ್ ಫೋನ್ ಮಾಡ್ಕೊಡ್ಲ ಪಾಪ ಅಂತ ಬೆಂಗಳೂರಲ್ಲಿ ಇದ್ದಾಗ. ಹ್ಮ್ ಎಲ್ಲ ಪುರ್ಸತ್ತಾಗಿ ಇದ್ದು ಅಲ್ಲಿ ಫೋನ್ ಮಾಡ್ದಾಗೆಲ್ಲ ನಾನು ಹೇಳ್ದೆ ಹಂಗಂತ, ಪಾಪ ಫೋನ್ ಮಾಡ್ಕೊಡ್ಲಾ ಫೋನ್ ಮಾಡ್ಕೊಡ್ಲಾ ಅಂತ. ಏ ನಂಬರ್ ಇಲ್ಲ ಕಣಜ್ಜಿ. ಹ್ಮ್ ಅಲ್ಲಿ ಮನೇಲಿ ಬುಕ್ ಎಲ್ಲ ಐತೆ, ನಂಬರ್ ನೇತ್ರತ್ತೆದು ಇಲ್ಲಿಲ್ಲ ಕಣಜ್ಜಿ ಅಂತ ಹೇಳ್ದ. ಇಲ್ಲ ಅಂದಿದ್ರೆ ಫೋನ್ ಮಾಡಿಸಿ ಮಾತಾಡ್ತಿದ್ದೆ ಕಣೆ ಅಮ್ಮಣ್ಣಿ. ನಾನು ಅಷ್ಟು ಸುಳ್ಳು ಹೇಳಿದ್ರೆ ಬೇಕಾದ್ರೆ ನಿನ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ ಅಮ್ಮಣ್ಣಿ ಸರೋಜಮ್ಮಂಗೆ ಕೇಳು ಬೇಕಾದ್ರೆ. ಫೋನ್ ಮಾಡ್ದಾಗೆಲ್ಲ ನೇತ್ರಮ್ಮ ಬಂದಿದ್ಲೆ ನಮ್ಮ ಮಂತವ, ನೇತ್ರಮ್ಮ ಬಂದಿದ್ಲ, ಕೇಳದ್ಲ, ಏನ್ ಮಾಡ್ತಿದ್ದಾಳೆ, ಹುಷಾರಾಗಿದ್ದಾಳ, ಆರಾಮಾಗಿದ್ದಾಳ ಅಂತ ಎಲ್ಲ ವಿಚಾರಿಸ್ಕೊಂತಿದ್ದೆ. ಕೇಳ್ಬೇಕಾದ್ರೆ ಅಷ್ಟು ಅನುಮಾನ ಇದೆ. ಮಸಾಲೆ ದೋಸೆ ನೀನ್ ತಗೊಂಬಂದ್ ಕೊಟ್ಟೋಗಿರೋ ವಿಷಯನೂ ಹೇಳಲು ಕಡೆ ಅಮ್ಮಣ್ಣಿ. ಹ್ಮ್ ಅದಿರ್ಲಿ ಬಾರೆ ಅಮ್ಮಣ್ಣಿ, ಇವಾಗ ಹ್ಮ್ ಅಪ್ರೂಪಕ್ಕೆ ಸಿಕ್ಕಿದೀವಿ, ಎರಡ್ ಮೂರ್ ದಿವಸ ಆಯ್ತು ಯಾವಾಗ ಮಾತಾಡ್ಸಿ. ಹ್ಮ್ ನೀನ್ ಮುನಿಸ್ಕೊಳೋದೇನೋ ವಸ್ತಲ್ಲ, ನಾನ್ ನಿನ್ಗೆ ಆ ಸಮಜಾಯಿಸೋದೇನೋ ವಸ್ತಲ್ಲ, ನಮ್ದಿಬ್ರದ್ದು ಗಲಾಟೆ ಯಾವಾಗ್ಲೂ ಇದ್ದಿದ್ದೇನೆ. ಹ್ಮ್ ಬಾ. ಹ್ಮ್ ಅಮ್ಮಣ್ಣಿ, ಅದೇನೆ ಅದು ಕೈಲಿ ಇಟ್ಕೊಂಬಂದಿರೋದು? ಆಗ ಯಾವಾಗ್ಲೂ ನೇತ್ರಕ್ಕ ಬಂದೈತೆ. ನೇತ್ರಕ್ಕ ಏನ್ ನೇತ್ರಕ್ಕ?
ಎರಡ್ ಮೂರ್ ದಿವಸದಿಂದ ನಮ್ಮ ಮನೆ ಕಡೆ ತಿರ್ಗೆ ನೋಡಿದಿಲ್ವಲ್ಲಕ್ಕೋ. ಹ್ಮ್, ಇವಾಗ ಅತ್ತೆ ಮಾತ್ರ ಬಂದಾಗ ಮಾತ್ರ ಬಂದಿದ್ದೀರಾ? ಆ ಹಾ ಹಾ, ನಾನಿದ್ದಾಗ ಮಾತ್ರ ಬರಲ್ಲ, ನಮ್ಮ ಅತ್ತೆ ಇದ್ದಾಗ ಮಾತ್ರ ಮಾತಾಡ್ಸ್ಕೊಂಡು ಹೋಗಿ ಬರ್ತೀಯನಕ್ಕ ನೀನು? ಇಲ್ ಕಡೆ ಬಾರೆ ಅಮ್ಮಣಿ. ಹ್ಞೂ ತಗಳೆ ಅಮ್ಮಣಿ, ಈ ತಗೊಂಡೋಗ್ಬಿಟ್ಟು ಅದೇನ್ ಮಾಡ್ಕೊಂಡು ತಿಂತೀಯ ತಿನ್ನು. ಅಕ್ಕ ನೇತ್ರಕ್ಕ, ಏನಕ್ಕ ಅದು ಆ ಕೈಲಿ ಇಟ್ಕೊಂಡಿರೋದು ಮಶ್ರೂಮ್ ಏನಕ್ಕ? ಕಡೆ ಅಮ್ಮಣಿ, ಅಣಬೆ ಜಾಸ್ತಿ ಇತ್ತು ನಮ್ಮಲ್ಲಿ, ಅದಕ್ಕೆ ನೀನೇನಾದ್ರೂ ಈ ಗೌರಜ್ಜಿಗೆ ಅಣಬೆ ಸಾರು ಅಂದ್ರೆ ಬಲು ಇಷ್ಟ. ಅಣಬೆ ಸಾರು ಮಶ್ರೂಮ್ ಬಿರಿಯಾನಿನೋ ಏನಾರ ಮಾಡ್ಕೊಡು, ಚೆನ್ನಾಗಿ ತಿನ್ಲಿ. ಹ್ಞೂ ಆಗಳ ನೋಡ್ದೇನಪ್ಪ. ಅಲ್ ಕಡೆ ಅಮ್ಮಣ್ಣಿ, ನಿನಗೆ ಇವಾಗ ಅಣಬೆ ಎತ್ಲಾಗಿಂದಾನೆ ಸಿಕ್ತು? ಯಾವ ಹೊಲದಲ್ಲಿ ಸಿಕ್ತೆ? ಈ ಟೈಮಲ್ಲಿ ಸಿಗಲ್ ಕಡೆ ಅಮ್ಮಣ್ಣಿ ಅಣಬೆ, ನೀನ್ ಎಲ್ಲಿಂದ ತಗೊಂಬಂದೆ ನೀನು? ಆ ಅಜಯ್ ಗೌರಜ್ಜಿ, ಅಣಬೆ ಈ ಟೈಮಲ್ಲಿ ಸಿಗ್ಲಿಲ್ಲ ಅಂದ್ರೂ ಅಂಗಡಿಲಿ ಸಿಗಲ್ವಾ? ಮಶ್ರೂಮ್ ಏನು ಅಂಗಡಿಲಿ ಪ್ಯಾಕೆಟ್ ಅಲ್ಲಿ ಬೇಕಾದ್ರೆ ಸಿಗ್ತವೆ, ಬಲು ಚೆನ್ನಾಗೂ ಇರುತ್ತೆ, ಬಲು ರುಚಿಯಾಗಿರುತ್ತೆ ಗೊತ್ತಾ? ಮಶ್ರೂಮ್ ಬಿರಿಯಾನಿ ಅಂತೆ, ಮಶ್ರೂಮ್ ಕಬಾಬ್ ಅಂತೆ, ಎಲ್ಲದನ್ನು ಮಾಡ್ತಾರೆ, ಚೆನ್ನಾಗಿರುತ್ತೆ ಕಣಜ್ಜಿ. ಹ್ಮ್, ನನಗೆ ಮಶ್ರೂಮ್ ಐಟಮ್ ಅಂದ್ರೆ ಬಲು ಇಷ್ಟ. ನಿನ್ನೆ ತಿಪ್ಟೂರಿಗೆ ಹೋಗಿದ್ದೆ, ಹೋದಾಗ ಒಂದು ಪ್ಯಾಕೆಟ್ ತಗೊಂಬಂದಿದ್ದೆ ದುಡ್ಡು ಕೊಟ್ಬಿಟ್ಟು. ಹ್ಮ್, ತಗೊಂಬಂದ್ಬಿಟ್ಟು ಉಳ್ದಿತ್ತು, ಇನ್ನು ಜಾಸ್ತಿ ದಿವಸ ಇಟ್ಕೋಬಾರ್ದು ಇದನ್ನ, ಅದಕ್ಕೋಸ್ಕರ ನಾನು ಸಾಂಬಾರ್ ಮಾಡ್ಬಿಟ್ಟು ತಿಂದೆ, ಉಳ್ದಿತ್ತಲ್ಲ ಅದನ್ನ ತಗೊಂಡೋಗಿ ಇಲ್ಲಿ ಅಮ್ಮನಿಗೆ ನಿನಗೂ ಇಷ್ಟ ಅಲ್ವಾ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ. ತಗೊಳ್ರಿ, ಅದೇನ್ ಮಾಡ್ಕೊಂಡು ತಿಂತೀರಾ ತಿನ್ರಿ. ಅಮ್ಮನೆ ಸಾಂಬಾರ್ ಮಾಡ್ತೀಯಾ ಏನು ಬಿರಿಯಾನಿ ಏನಾರ ಮಾಡ್ತೀಯಾ? ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ ನೋಡ್ ಬಲು ಚೆನ್ನಾಗಿರುತ್ತೆ, ಮಾಡ್ತೀಯೇನು? ನೋಡ್ದೇನೆ ಅಮ್ಮಣ್ಣಿ. ಓಹೋ, ಹಂಗಾರೆ ನೀನು ತಿಪ್ಟೂರಿಗೆ ಹೋಗ್ಬಿಟ್ಟು ನೀನು ಅಣಬೆ ತಗೊಂಬಂದಿದ್ದೆ ಅನ್ನು, ಚೆನ್ನಾಗಿರುತ್ತೇನೆ ಅಮ್ಮಣ್ಣಿ, ರುಚಿಯಾಗಿರುತ್ತಾ? ಹ್ಮ್, ಇದೇನ್ ಗೌರಜ್ಜಿ ಹಿಂಗ್ ಕೇಳ್ತಿದ್ಯಾ ನೀನು? ರುಚಿಯಾಗಿರುತ್ತಾ ಅಂತ ಕೇಳ್ತಿದ್ಯಲ್ಲ, ತಿಂದ್ರೆ ಇನ್ನೂ ಒಂಚೂರು ತಿನ್ಬೇಕು, ಇನ್ನೂ ಒಂಚೂರು ತಿನ್ಬೇಕು ಹಂಗನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಬಲು ರುಚಿಯಾಗೂ ಇರುತ್ತೆ, ಬಲು ಚೆನ್ನಾಗಿರುತ್ತೆ. ಒಂದ್ಸಲಿ ತಿನ್ ನೋಡೋದು ನಿನಗೆ ಗೊತ್ತಾಗುತ್ತೆ. ಕಣತೆ, ನನಗೂ ಅಣಬೆ ಸಾರು ತಿನ್ನಂಗಾಗಿತ್ತು ಕಣತೆ. ಅಣಬೆ ಸಾರು ಮಾಡ್ಬಿಟ್ಟು ಮುದ್ದೆ ಮಾಡ್ಬಿಟ್ರೆ ಅಬ್ಬಾ ಅಬ್ಬಾ ಚಳಿಗೂ ಅದಕ್ಕೂ ತಿನ್ನೋದಕ್ಕೆ ಇನ್ನೂ ರುಚಿಯಾಗಿರುತ್ತೆ ಕಣತೆ. ಹ್ಞೂ ಅತೆ, ಹ್ಮ್ ಏನ್ ಗೊತ್ತೇನತೆ, ಮುದ್ದೆ ಮಾಡ್ಬಿಟ್ಟು ಮಶ್ರೂಮ್ ಬಿರಿಯಾನಿ ಮಾಡ್ಬಿಡ್ತೀನಿ ಕಣತೆ. ಹ್ಞೂ, ಪಾಪಂಗೆ ಸುನಿಲಂಗೆ ಅಣಬೆ ಬಿರಿಯಾನಿ ಮಶ್ರೂಮ್ ಬಿರಿಯಾನಿ ಅಂದ್ರೆ ಬಲು ಇಷ್ಟ ಅವನಿಗೆ. ಹ್ಞೂ, ಚೆನ್ನಾಗಿ ಊಟ ಮಾಡ್ತಾನೆ, ಅದ್ ಮಾಡ್ಕೊಡ್ತೀನಿ ಅವನಿಗೆ. ನಿಮ್ಗೆ ಮುದ್ದೆನು ಆ ಅಣಬೆ ಸಾರು ಮಾಡ್ಕೊಡ್ತೀನಿ ಕಣತೆ, ಮಾಡೋಣ? ಅಲ್ ಕಡೆ ಅಮ್ಮಣ್ಣಿ ಸರೋಜಮ್ಮ, ನಿನ್ಗೆ ಯಾವತ್ತಾದ್ರೂ ಇಂಥದ್ ಮಾಡಿದ್ಯಾ ಕಣಮ್ಮಣಿ, ಇಂಥದ್ ಮಾಡ್ಬೇಡ ಅಂತ ನಾನು ಯಾವತ್ತಾದ್ರೂ ಹೇಳಿದೀನಿ ಅಮ್ಮಣಿ? ನಿನಗೇನ್ ಇಷ್ಟ ಬೇಕೋ ಏನ್ ಬೇಕೋ ಅದನ್ನ ಮಾಡು, ಏನ್ ಬೇಡ ಅನ್ಸುತ್ತೋ ಅದು ಮಾಡ್ಬೇಡ, ಸರಿನಾ? ನಾನ್ ನೀನ್ ಏನ್ ಮಾಡ್ಕೊಡ್ತೀಯ ಅದನ್ನ ತಿಂತೀನಿ ಕಣೆ ಅಮ್ಮಣಿ, ಯಾವತ್ತಾದ್ರೂ ನಾನ್ ತಿನ್ನಲ್ಲ ಅಂತ ಹೇಳಿದೀನೇನೆ? ನೀನೇ ಒಂದ್ ರೇಟು ಹೇಳು. ಆ ನಿನಗೇನ್ ಇಷ್ಟ ಆಗುತ್ತೋ ಅದನ್ನ ಮಾಡಿ ಅಮ್ಮಣಿ, ಅದಕ್ಕೇನಂತೆ. ಈಗ ಒಂದ್ ಕೆಲಸ ಮಾಡು ಅಮ್ಮಣಿ, ನಿಮ್ಮ ಮಾಮ ಇನ್ನು ಬರೋದು ಟೈಮ್ ಐತೆ, ಒಂದ್ ಕೆಲಸ ಮಾಡು, ಮಧ್ಯಾಹ್ನಕ್ಕೆ ಏನೇನೆ ಮಾಡ್ಬಿಡ ಅಮ್ಮಣಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಹೆಂಗಿದ್ರು ಇವಾಗಲೇ ಚಿತ್ರಾನ್ನ ಮಾಡಿದ್ದಲ್ಲ, ತಿಂಡಿ ತಿಂದಾಯ್ತು, ಇನ್ನೇನು ಮಧ್ಯಾಹ್ನಕ್ಕೆ ಮಾಡ್ಬಿಡು. ಮಧ್ಯಾಹ್ನಕ್ಕೆ ಅವಾಗ್ಲೇ ನಾನು ಏನ್ ಮಾಡೋಣತೆ, ಸಾಂಬಾರ್ ಏನ್ ಮಾಡೋಣ, ಮಧ್ಯಾಹ್ನಕ್ಕೆ ಊಟಕ್ಕೆ ಏನ್ ಮಾಡೋಣ ಅಂತ ಕೇಳ್ತಿದ್ದಲ್ಲ, ಇದೇ ಮಾಡ್ಬಿಡು. ಅಣಬೆ ಸಾಂಬಾರು ಮುದ್ದೆ ಮಾಡ್ಬಿಡೆ ಅಮ್ಮಣಿ, ಬಲು ಚೆನ್ನಾಗಿರುತ್ತೆ.
ಹ್ಮ್ ಸರಿ ಕಣತೆ, ಆಯ್ತು ಹಂಗೆ ಮಾಡ್ತೀನಿ ಕಣಿ ಹೇಳ್ರಿ. ನಾನು ಹಂಗೆ ಅನ್ಕೊಂತಿದ್ದೆ ಏನ್ ಸಾಂಬಾರ್ ಮಾಡೋದು ಮಧ್ಯಾಹ್ನಕ್ಕೆ ಅಂತ. ಹ್ಮ್ ಹೆಂಗ ನೇತ್ರಕ್ಕ ಒಳ್ಳೆ ಟೈಮಿಗೆ ತಗೊಂಬಂದ್ಬಿಟ್ಟು ಅಣಬೆ ಕೊಟ್ಟೈತೆ ಅಕ್ಕ, ತಗೊಂಬರಕ ಇಲ್ಲ ಅಣಬೆ. ಅಲ್ ಕಡೆ ಅಮ್ಮಣ್ಣಿ, ನಾನು ಬರನೇನೆ, ಖಾರಕ್ಕೆಲ್ಲ ತಕ್ಕೊಡೋಣ. ಹ್ಮ್ ಇನ್ನೇನು ಬರ್ತೀನಿ ತಡಿ, ಇಬ್ರಾಳು ಸೇರ್ಕೊಂಡ್ಬಿಟ್ಟು ಮಾಡ್ಬೇಡಣ ಅತ್ಲಾಗಿ, ರಪ್ಪನ ಆಗ್ಬಿಡುತ್ತ ಅತ್ಲಾಗಿ. ಅದೆಷ್ಟೊತ್ತು ಒಬ್ಳೆ ಮಾಡ್ಕೊಂಡಿರ್ತೀಯ? ಅದೇ ನೀವು ಚೆನ್ನಾಗಿ ಹೇಳ್ತೀರಾ, ಅಣಬೆ ಸಾಂಬಾರ್ ಮಾಡೋದು ಅದೆಷ್ಟೊತ್ತಾಗುತ್ತೆ, ಸುಮ್ಕಿರಿ. ಇನ್ನೇನ್ ಕರೆಂಟ್ ಐತೆ, ಖಾರಕ್ಕೆಲ್ಲ ತಕೊಂಡ್ಬಿಟ್ಟು ಮಿಕ್ಸಿಲ್ ರುಬ್ಕೊಂಡು ರಪ್ಪನ್ ಮಾಡ್ಬಿಡ್ತೀನಿ. ಬಿರಿಯಾನಿನೂ ಅಷ್ಟೇ ರಪ್ಪನ್ ಆಗ್ಬಿಡುತ್ತೆ. ನೀವು ಕೂತ್ಕೊಂಡಿರಿ ಆರಾಮಾಗಿ, ಅದೆಷ್ಟೊತ್ತಾಗುತ್ತಂತ ಹಿಂಗ ಆಡ್ತಿದ್ದೀರಾ ನೀವು. ಹ್ಮ್ ಅಲ್ಲಿ ಒಳಗ್ ಬಂದ್ರೆ ಚಳಿ ಆಗುತ್ತೆ ಚಳಿ ಆಗುತ್ತೆ ಅಂತ ಹೇಳ್ತೀರಾ. ಬಿಸಿಲಲ್ಲಿ ಕೂತ್ಕೊಳ್ರಿ, ನೇತ್ರಕ್ಕ ಬಂದಾರೆ ಅಪರೂಪಕ್ಕೆ, ಅದೇನ್ ಮಾತಾಡ್ಕೊಂಡ್ ಕೂತ್ಕೊಳ್ರಿ ಒಂದ್ ಗಳಿಗೆ. ಮತ್ತೆ ಇನ್ನೇನೇ ಅಮ್ಮಣ್ಣಿ ನೇತ್ರಮ್ಮ ಸಮಾಚಾರ? ಆ ಆರಾಮಾಗಿದೀಯಾ? ಏ ನೀನೇ ಒಂಥರ ಆರಾಮ್ ಕಣ್ ಬಿಡಮ್ಮ ನಿಂದು. ನಿನ್ ಮನೆ ಕೆಲ್ಸ ಆಯ್ತು, ನೀನಾಯ್ತು, ಇನ್ ಯಾರ ಮಂತಾವ್ಲು ಹೋಗಲ್ಲ, ಯಾರ ಜೊತೆನೂ ಸೇರಲ್ಲ, ಯಾರಿಗೂ ಮಾತಾಡ್ಸಲ್ಲ. ನೀನ್ ಆಯ್ತು, ನಿನ್ ಮನೆ ಕೆಲ್ಸ ಆಯ್ತು, ಅದೇನೇನಾಯ್ತು ಮಾಡ್ಕೊಡ್ತೀಯಮ್ಮ ನೀನೊಂಥರ ಪುಣ್ಯವಂತಿ ನೀನು. ಇನ್ನೇನ್ ಮಾಡ್ತೀಯ ಗೌರಜ್ಜಿ? ಬಂದ್ರೆ ನಿಮ್ಮಂತ ಬರ್ತೀನಮ್ಮ, ಇನ್ನೆಲ್ಲ ಹೋಗಲ್ಲ ನಾನು. ಅಯ್ಯ ನನಗೆಲ್ಲ ಪುರ್ಸೊತ್ ಕಣಿ ಹೇಳ್ ಗೌರಜ್ಜಿ, ನೀನ್ ಚೆನ್ನಾಗಿ ಹೇಳ್ತೀಯ. ಬರೀ ಮನೆ ಕೆಲಸ ಮಾಡದೆ ಆಗುತ್ತೆ, ಇಲ್ಲ ತೋಡುತ್ತಾ ಹೋಗೋದಾಗುತ್ತೆ. ಹಸ್ಗಳು ಹಸ್ಗಳು ನೋಡ್ಕೊಳ್ಳೋದು, ಹಾಲ್ ಕರಿಯೋದು, ಆ ನಮ್ಮ ಯಪ್ಪ ಬಂದಿನ್ನೇ ನಾಲ್ಕು ಬರುತ್ತೆ, ಇನ್ನೆಲ್ಲ ನಾನೇ ನೋಡ್ಕೋಬೇಕು. ಇವಾಗ ನೋಡಿ, ಈಗ ಬೆಳಗ್ಗೆ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಬಿಟ್ಕೊಂಡು ಹೋಗಿದ್ದೀನಿ ಅಲ್ಲಿ ತೋಟದ ಹತ್ರ. ಮೇವೆಲ್ಲ ಕುಯ್ದು ಮೇವೆಲ್ಲ ಹಾಕಿ ತಿರ್ಗಾ ಮನೆಗ್ ಬೇರೆ ಸಂಜೆ ಹೊತ್ತಿಗೆ ಮೇವ್ ಬೇರೆ ಕುಯ್ಕೊಂಬಂದು ಹಾಕಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ನಿಂತ ಬಂದಿದ್ದೀನಿ ಒಂದ್ಗಳಿಗೆ. ಇನ್ನೇನ್ ಮಧ್ಯಾಹ್ನಕ್ಕೆ ತಿರ್ಗಾ ಹೋಗ್ಬೇಕು ನಾನು. ಅಯ್ಯೋ ಕೆಲ್ಸಗಳೇನು ಒಂದೊಂದ್ ಇರ್ತಾವೇನ್ ಗೌರಜ್ಜಿ, ನಿನಗೂ ಗೊತ್ತಿಲ್ವಾ? ಹ್ಮ್ ಇರ್ತಾವ್ ಕಣ್ ಬಿಡೆ ಅಮ್ಮಣ್ಣಿ. ಅಯ್ಯೋ ಹಸ್ಗಳಿರೋ ಮನೇಲಿ ಕೆಲ್ಸಗಳು ಇರಲ್ಲ ಅನ್ಕೊಂಡಿದ್ಯಾ? ಬೋಲು ಕೆಲ್ಸಗಳು ಇರ್ತಾವ್ ಕಣೆ ಹೇಳು. ಹ್ಮ್ ಒಂದೊಂದ್ ಎರಡೆರಡ ಆದ್ರೂ ನೀನು ಏ ನಿಮ್ಮ ಅಪ್ಪಂಗೆ ಎಲ್ಲ ಮ ಆ ಹುಡ್ಗಂಗೆ ಎಲ್ಲ ಕೆಲ್ಸಕ್ಕೆಲ್ಲ ಕಳ್ಸಿನು ಎಲ್ಲ ನೋಡ್ಕೊಳ್ತೀಯಲ್ಲ ಅಮ್ಮಣ್ಣಿ. ಆ ಏನ್ ಮಾಡ್ತೀಯ ಗೌರಜ್ಜಿ? ಮಾಡ್ಬೇಕಲ್ಲ ಗೌರಜ್ಜಿ, ಸುಮ್ಕೆ ಇರೋಕ್ ಆಗತ್ತಾ? ಹಾ ಸುಮ್ನೆ ಕೂತ್ಕೊಂಡ್ಬಿಟ್ರೆ ಮನೆ ಕೆಲ್ಸಗಳು ಆಗ್ಬಿಡ್ತಾವ, ಜೀವನ ನಡೀತಾವ. ಹೇಳ್ ಗೌರಜ್ಜಿ, ಮಾಡ್ಲೇಬೇಕು, ಏನು ಇಲ್ಲ. ಹ್ಮ್ ಮತ್ತೆ ಇನ್ನೇನ್ ಸಮಾಚಾರ? ಬೆಂಗಳೂರಿಗೆ ಹೋಗಿದ್ದಲ್ಲ, ಆ ಮಗ ಎಲ್ಲಾರು ಕರ್ಕೊಂಡ್ ಹೋಗಿದ್ನ ಶಾಪಿಂಗಿಗೆ? ಎಲ್ಲಾದ್ರೂ ಎಲ್ಲೆಲ್ಲ ಹೋಗ್ ಬಂದ್ರಿ? ಅಯ್ಯೋ ಹೋಗಿದ್ದ ಕಡೆ ಅಮ್ಮಣ್ಣಿ, ಅದೆಲ್ಲ ಕರ್ಕೊಂಡು ಹೋಗಿದ್ರು ನನ್ನ ಸೊಸೆನು ನನ್ನ ಮಗ. ಅಯ್ಯೋ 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 ಅಯ್ಯೋ, ಅದು ಯಾವ ಅಂಗಡಿನೋ ಗೊತ್ತಿಲ್ಲ ಕಣೆ ಅಮ್ಮಣ್ಣಿ. ಮೇಲ್ಗಡೆ ನೋಡಿದ್ರು ಬರೀ ಲೈಟ್ಗಳೇ ಕಾಣಿಸುತ್ತೆ, ಕೆಳಗಡೆ ನೋಡಿದ್ರು ಎಲ್ಲೋ ಬಂದಿರಂಗ ಅನ್ಸೋದು ಕಣೆ ಅಮ್ಮಣ್ಣಿ. ಅಯ್ಯಪ್ಪ, ಬಟ್ಟೆ ಅಂಗಡಿ ಇತ್ತು ಅಂದ್ರೆ ಅಷ್ಟು ದೊಡ್ಡ ಬಟ್ಟೆ ಅಂಗಡಿ ಕಣೆ ಅಮ್ಮಣ್ಣಿ. ಅಲ್ಲಿ ಬಟ್ಟೆ ಅಂಗಡಿ ಮಾತ್ರ ಅಲ್ಲ ಕಣೆ ಅಮ್ಮಣ್ಣಿ, ಏನ್ ನೋಡಿರೋದು ಏನ್ ತಗೊಂಡ್ರು ಸಿಗುತ್ತೆ. ಅಯ್ಯೋ ಅಯ್ಯೋ, ಅದ್ ಯಾವ ಅಂಗಡಿನೋ ಏನೋ ಅಮ್ಮಣ್ಣಿ, ನನಗೊಂದು ಗೊತ್ತಾಗ್ಲಿಲ್ಲ. ಏ ನಮ್ ಸೊಸೆ ನನ್ಗೂನು ನಮ್ ಸರೋಜಮ್ಮಂಗುನು ಇಬ್ರಿಗೂನು ಒಂದೊಂದ್ ಸೀರೆ ಕೊಡ್ಸಿದ್ಲು ಅಷ್ಟೇ. ಸೀರೆ ತಗೊಂಡ್ಬಿಟ್ಟು ನಾನು ಬಂದ್ಬಿಟ್ಟೆ ಕಣೆ ಅಮ್ಮಣ್ಣಿ. ಹ್ಮ್ ನಮ್ಮ ಹುಡುಗ ಅದ್ ಯಾವ್ದೋ ಹೋಟ್ಲ್ ಕರ್ಕೊಂಡು ಹೋದ, ಏನನ್ನ ತಿನ್ಸೋದಕ್ಕೆ. ನಾನು ಏನು ಇಲ್ಲ ಕಣಪ್ಪ, ನನಗೆ ಅವೆಲ್ಲ ತಿನ್ನಕ್ಕಾಗಲ್ಲ ನನಗೆ. ಒಂದಿಟ್ಟು ಮೊಸರನ್ನ ಇದ್ರೆ ಕೊಟ್ಬಿಟ್ರಿ, ಇಲ್ಲ ಅಂದ್ರೆ ಮನೆ ಕರ್ಕೊಂಡು ಹೋಗ್ಬಿಟ್ಟು ಒಂದಿಟ್ಟು ನನಗೆ ಮುದ್ದೆ ಮಾಡ್ಬಿಡ್ರಿ, ಮುದ್ದೆನೂ ಸಾಂಬಾರ್ ಮಾಡ್ಬಿಡ್ರಿ, ಅವರೆಕಾಯಿ ತಗೊಂಡು ಹೋಗ್ಬಿಟ್ಟು ಸಾಕು, ಹೊಟ್ಟೆ ತುಂಬಾ ಊಟ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ನಮ್ ಸೊಸೆ ಇದ್ದಿದ್ದು ಮಾಡ್ಕೊಟ್ಲು. ಹ್ಞೂ ಇಲ್ಲ ಇಲ್ ಕಡೆ ಅಮ್ಮಣ್ಣಿ, ಅಲ್ಲೆಲ್ಲ ನಮ್ಗೆ ರೂಢಿ ಇರಲ್ಲ ನೋಡು ನಮ್ಮ Halli ಜನಗಳಿಗೆ. ಏ ಆಗಲ್ ಕಡೆ ಅಮ್ಮಣ್ಣಿ ನನಗಂತೂ ಇರಕ್ ಆಗ್ಲಿಲ್ಲ, ಈ ಕಡೆನೇ ದಿಗ್ಲಾಗೋದು. ಈ ಅಜ್ಜ ಎಲ್ಲೋಗಿರುತ್ತೋ, ಈ ಹುಡ್ಗ ಎತ್ಲಾಗ ಹೋಗ್ತಾನೋ, ಈ ನಮ್ ಸುನಿಲ ಬೇರೆ ಅಲ್ಲಿ ತರಲೆ ಮಾಡೋನು ಜಾಸ್ತಿ. ಹ್ಞೂ ಅವ್ನ್ ಏನ್ ತರಲೆ ಮಾಡಿದ್ರು ಪಾಪ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಚೆನ್ನಾಗಿ ನೋಡ್ಕೊಂಡವ್ರು. ಆದ್ರೂ ಈ ಕಡೆ ಊರ್ ಕಡೆ ನನಗೆ ದಿಗ್ಲು ಜಾಸ್ತಿ ಒಂದ್ ರೇಟು. ಹ್ಞೂ ಬಾರೆ ಅಮ್ಮಣ್ಣಿ, ಕುತ್ಕೋ ಬಾರೆ, ಒಂದ್ ಗಳಿಗೆ ಮಾತಾಡೋಣ. ಬಲು ದಿವಸ ಆಗೋಯ್ತು ನಿಂತ ಮಾತಾಡಿ. ಆ ಯಾವಾಗ ಬಂದ್ರು ನಾನು ಆ ಕೆಲ್ಸ ಆಯ್ತಾ ಈ ಕೆಲ್ಸ ಆಯ್ತಾ ಅಂತಾನೆ ಹೋಗ್ತಾನೆ ಇರ್ತೀಯಮ್ಮ. ಬಾ ಕುತ್ಕೋ ಬಾ ಒಂದ್ ಗಳಿಗೆ. ಹ್ಞೂ ಟೀನಾರು ಇಡಿಸ್ತೀನಿ ಅಮ್ಮಣ್ಣಿ ಕೈಲಿ, ಇಲ್ಲ ಮಜ್ಜಿಗೆನಾರು ಕುಡ್ಕೊಂಡು ಹೋಗುವಂತೆ ಒಂದ್ ಗಳಿಗೆ. ಬರದ್ ಬಂದಿದ್ಯಾ, ಬಾರೆ ಕುತ್ಕೋ ಬಾರೆ. ನನಗೂ ಬೇಜಾರಾಗ್ತೈತ್ ಕಣ್, ಬಾರೆ ಅಮ್ಮಣ್ಣಿ ಕುತ್ಕೋ ಒಂದ್ ಗಳಿಗೆ. ಆ ನೀನೇನೇ ಅಮ್ಮಣ್ಣಿ ನೀನು ಹೊಸ ಸೀರೆ ಕೊಡ್ಸ್ ಕಳ್ಸಿದ ನನ್ ಮಗ ನೋಡ್ತಿ ಅಂತ ತಡಿ, ತಗೊಂಬರ್ತೀನಿ, ಹ್ಞೂ ತೋರಿಸ್ತೀನಿ ತಡಿ. ಅಯ್ಯೋ ನಿನ್ಗೇನ್ ಗೌರಜಿ, ನಿನ್ಗೆ ಹೆಂಗ ಸೊಸೆ ಮಾಡಾಕ್ತಾಳೆ, ಎಲ್ಲ ಕೆಲ್ಸ ಸೊಸೆ ಮಾಡ್ಕೊಡ್ತಾಳೆ. ಇವಾಗ ನೋಡಿ, ಇವಾಗ ಸಾಂಬಾರ್ ಮಾಡ್ಕೊಡ್ತೀನಿ ಕಣೆ ಅಮ್ಮಣ್ಣಿ, ಆ ಕೆಲ್ಸ ಮಾಡ್ಕೊಡ್ತೀನಿ, ಅಡಿಗೆ ಮಾಡ್ಕೊಡ್ತೀನಿ ಅಂದ ತಕ್ಷಣ ಇಲ್ಲ ಕಣತೆ, ನೀವು ಬಿಸಿಲು ಕಾಯ್ಕೊಂಡು ಆರಾಮಾಗಿ ಕೂತ್ಕೊಂಡ್ರಿ ನಾನು ಮಾಡ್ಕೊಡ್ತೀನಿ, ಎಲ್ಲಾನು ಮಾಡಿಟ್ಟಿರ್ತೀನಿ ಅಂತ ಬೋದ್ಲು ಆ ಹುಡುಗಿ ಪಾಪ. ಹ್ಞೂ ನನ್ಗೆ ಹೆಂಗ್ ಮಾಡ್ಕೊಡೋರು ಯಾರಿದ್ದಾಳೆ? ಆ ನಾನೇ ಮಾಡ್ಕೋಬೇಕಣಮ್ಮ, ನೀನಂದ್ರೆ ಪುರುಸೊತ್ತಾಗಿದೀಯಾ ಟೈಮ್ ಪಾಸ್ ಮಾಡೋದಕ್ಕೆ? ನನಗ್ ಕರ್ಕೊಂಡ್ ಕೂತ್ಕೊಂಡ್ ಕೂರಿಸ್ಕೊಂತೀಯ ಇಲ್ಲಿ. ಆ ನಾನೇನು ಮಾಡೋದು ಹೇಳು, ನನಗೆ ಕೆಲ್ಸಗಳು ಜಾಸ್ತಿ ಇದ್ದಾವೆ ಗೊತ್ತಾ ನಿನಗೆ? ನನ್ ಕಷ್ಟ ನನಗ್ ಗೊತ್ತು. ಸೀರೆ ಬೇಕಾದ್ರೆ ಸಾಯಂಕಾಲದ ಕಡೆಯಿಂದ ಬರ್ತೀನಿ, ಪುರ್ಸೊತ್ ಮಾಡ್ಕೊಂಡು ಆಮೇಲೆ ನೋಡ್ತೀನಿ ಕಣ್ ಬಿಡು. ಹ್ಮ್ ನನಗೆ ಕೆಲ್ಸಗಳಿದಾವೆ, ನಾನು ಬರ್ತೀನಿ ಇವಾಗ ಹೋಗ್ತೀನಿ. ಅಯ್ಯ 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 ಬಾರೆ ಅಮ್ಮಣ್ಣಿ, ಕೂಕ ಬಾರೆ. ಏನ್ ಹಿಂಗ ಆಡ್ತೀಯಮ್ಮ ನೀನು? ಹ್ಮ್ ಏನೇ ಅಮ್ಮಣ್ಣಿ ನೀನು, ಯಾಕೆ ನನ್ ಮೇಲೆ ಕೋಪ ಏನೇ? ನಾನು ಅಂತದೇನೆ ಮಾಡಿದೀನಿ? ಯಾವಾಗ ನೋಡಿದ್ರು ನಮ್ಮಂತ ಕೂತ್ಕೊಳ್ಳಲ್ಲ. ಆ ಒಂದ್ ರೇಟು ಟೀ ಕುಡಿ ಅಮ್ಮಣ್ಣಿ ಅಂದ್ರೂ ಟೀ ಕುಡಿಯಲ್ಲ, ಒಂದ್ ತಿಂಡಿ ತಿನ್ನಂದ್ರು ತಿಂಡಿ ತಿನ್ನಲ್ಲ, ಹೇಳದ್ ಮಾತೇ ಕೇಳಲ್ಲ ಅಮ್ಮಣ್ಣಿ. ಹ್ಮ್ ನಾನು ಇನ್ನೊಂದ್ ದಿವಸ ನೋಡು, ನಿಮ್ಮಂತ ಬಂದ್ರೆ ಕೇಳು. ಹ್ಮ್ ಆಯ್ತು ಬಿಡ್ಗೌರಜ್ಜಿ, ನೀನೇನ್ ಬರ್ಲಿಲ್ಲ ಅಂದ್ರೆ ನನ್ಗೇನ್ ಬೇಜಾರಿಲ್ಲ. ಆದ್ರೆ ನಿನಗೆ ಹೆಂಗ್ ಕರ್ಕೋಬೇಕಂತ ನನಗೆ ಚೆನ್ನಾಗ್ ಗೊತ್ತೈತೆ, ನಾನೇನ್ ತಲೆ ಕೆಡಿಸ್ಕೊಳಕ್ ಬಿಡು. ಒಂದ್ ಎರಡ್ ದಿವಸ ನಿಮ್ ಮನೆ ಕಡೆ ಬರಿಲ್ಲ ಅಂದ್ರೆ ಯಾಕ ನೇತ್ರಮ್ಮ ಮನೆ ಕಡೆನೆ ಬರ್ಲಿಲ್ವಲ್ಲ, ಹುಷಾರಿದಾಳೋ ಇಲ್ವೋ ಅಂತ ನೀನೇ ಹುಡ್ಕೊಂಡ್ ಬರ್ತೀಯ. ನನಗ್ ಬಿಟ್ ನೀನ್ ಇರಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತೈತ್ ಕಣಿ ಹೇಳು. ಹ್ಮ್ ನೀನೇ ಬರ್ತೀಯ, ನಾನು ಬರಿಲ್ಲ ಅಂದ್ರುನು. ಸರಿ ಕಣಜ್ಜಿ ಆಯ್ತು, ನಾನ್ ಬರ್ತೀನಿ. ಆಮೇಕಿಂದ ಸಾಯಂಕಾಲದ ಕಡೆಯಿಂದ ಬರ್ತೀನಿ ಕಣ್ ಬಿಡು, ಬರೋಣ ನಾನು. ಏ ಏ ಅಮ್ಮಣ್ಣಿ ನೇತ್ರಮ್ಮ ತಡಿಯೇ ತಡಿಯೇ ಹೋದ್ರಿಟು. ಅಯ್ಯ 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 ಮಾತಾಡ್ಸೋ ಮಾತಾಡ್ಸುವಾಗ್ಲೇ ಹೋಗ್ಬಿಟ್ಟಲ್ಲ ಈ ಹುಡುಗಿ. ತಡಿಯ ಅಮ್ಮಣ್ಣಿ ಒಂದ್ಗಳಿಗೆ.
ಇದ್ಯಾಕೆ ಹಿಂಗ್ ಕುಂತಿದೀಯೋ? ಹಾ, ಯಾಕೆ ಏನಾಯ್ತೆ? ಏನೋ ಯೋಚನೆ ಮಾಡ್ಕೊಂಡ್ ಕುಂತಿರಂಗಿದೀಯೋ? ಹಾ, ಅದೇ ಯಾಕೆ ಆಚೆ ಕಡೆ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ಯಾ? ಎರಡ್ ಮೂರ್ ದಿವಸದಿಂದ ಹೆಂಗ ನೀನ್ ಕೂತ್ಕೊಂಡಿರೋ ಜಾಗ ಖಾಲಿ ಇತ್ತು ಕಣೆ. ಹ್ಞೂ ಹ್ಞೂ ಅಲ್ಲೇ ಬಂದು ಕೂತ್ಕೊಂಡ್ಬಿಟ್ಟಿದೀಯಮ್ಮ ಬಿಸಿಲು ಕಾಯ್ಕೊಂಡು. ನಿಂದೆ ಒಂಥರ ಪುಣ್ಯ ಕಂಡು ಬಿಡಮ್ಮ ನಿನಗೆ. ಓ ಹೆಂಗ ಅಮ್ಮಣ್ಣಿ ಸರೋಜಮ್ಮ ಎಲ್ಲ ಸೊಸೆ ಮಾಡ್ಕೊಂತಾಳೆ ಕೆಲ್ಸಗಳು, ಆರಾಮಾಗಿ ಕೂತ್ಕೊಳ್ತೀಯ ಬಿಸಿಲು ಕಾಯ್ಕೊಂಡು. ನನ್ನಂಗೆ ತೋಟದ ಕಡೆ ಹೋಗ್ಬೇಕು, ಹೊಲತ್ತ ಹೋಗ್ಬೇಕು, ಹಸ್ಗುಳ್ಳ ನೋಡ್ಕೋಬೇಕು ಅನ್ನೋದು ಏನು ಇಲ್ಲ. ನಿಂದೆ ಒಂಥರ ಆರಾಮ್ ಕಂಡು ಬಿಡವ್ವ.
ಈಗಳಜ ನೋಡು, ಒಳ್ಳೆ ಮಾತಲ್ಲ ಹೇಳ್ತಿದೀನಿ. ನನ್ ಪಾಡಿಗೆ ನಾನು ಸುಮ್ಮ ಕೂತ್ಕೊಂಡ್ಬಿಟ್ಟಿದೀನಿ, ಬಿಸಿಲು ಕಾಯ್ಕೊಂಡು ಚಳಿಗೂ ಅದಕ್ಕೂ. ಹಾ, ಇವಾಗಿನ ತಿಂಡಿ ತಿನ್ಕೊಂಡ್ ಕೂತಿದ್ದೀನಿ. ನೀನ್ ಪಾಡಿಗೆ ನೀನ್ ಸುಮ್ಕಿದ್ಬಿಟ್ರೆ ನನಗೂ ಒಳ್ಳೇದು, ನಿನ್ಗೆ ಒಳ್ಳೇದು. ಹ್ಮ್, ಸುಮ್ ಸುಮ್ಕೆನೆ ಏನಾರ ರೇಗಿಸ್ಬಿಟ್ರೆ ನೋಡಿ ಇವಾಗ. ಓಹೋ, ನಿನ್ಗೆ ಯಾರು ಕೆಲಸ ಮಾಡಂತ ಹೇಳ್ತಿರೋರು? ನಿನ್ಗೆ ಹಸ್ಗಳೆಲ್ಲ ಮಾಡ್ಕೊಂಡು ಅಯ್ಯೋ ಅನ್ನೋ ಅಂತ ನಾನೇನ್ ಹೇಳಿದಿನ ನಿನ್ಗೆ? ನಿನ್ ಪಾಡಿಗೆ ನೀನ್ ಇರ್ಬೇಕು. ಆ ಹುಡುಗರು ಹೇಳಲ್ವಾ ನಿನ್ಗೆ? ಇಪ್ಪತ್ ಸಲ ಹೇಳ್ತಾರೆ, ನೂರ್ ಸಲ ಹೇಳ್ತಾರೆ, ಬಂದ್ ಬಂದಾಗ ಬಂದ ಬಂದಾಗೆಲ್ಲ ಹೇಳ್ತಾರೆ. ಹ್ಮ್, ಬೇಡ ಕಣಪ್ಪ, ನಿನ್ ಕೈಲಿ ಆಗಲ್ಲ, ವಯಸ್ಸಾಯ್ತು, ನಿನ್ ಪಾಡಿಗೆ ನೀನ್ ನೆಮ್ಮದಿಯಾಗಿರು ಅಂತ ಹೇಳಿದ್ರು ನಿನ್ ಮಾತು ಕೇಳಲ್ಲ. ಆ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ಸುಮ್ಕಿದ್ರೆ ಆಗುತ್ತಾ ಹಂಗೆ ಹಿಂಗೆ ಅನ್ಕೊಂಡ್ ನಿನ್ ಪಾಡಿಗೆ ನೀನ್ ಮಾಡ್ತಿರ್ತೀಯ. ಆಮೇಕಿಂದ ಬಂದ್ಬಿಟ್ಟು ನನಗೆ ಹೇಳ್ತಿರ್ತೀಯ ನೀನು. ಏನಾರ ಮಾಡ್ಕ, ನನ್ಗೆ ಹೇಳಕ್ ಬರಬೇಡ ನೀನು ನನ್ನ ಮುಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ಸರಿ ಕಣ, ಆಯ್ತು ಬಿಡೆ. ಅಯ್ಯೋ, ಏನ ಬಾಯಿ ಮಾತಿಗೆ ಹಂಗ ಅನ್ನಮ್ಮ, ಅದಕ್ಕೆ ಯಾಕೆ ಹಿಂಗ್ ರೇಗಾಡ್ತಿದೀಯೋ? ಅಲ್ಕಣೆ, ಏನು ತಿಂಡಿ ಮಾಡಿದಿರಾ, ಏನು ಅಡಿಗೆ ಮಾಡಿದಿರಾ? ಆ ಏನು ಉಂಬಕ್ಕೇನಾರ ಇಡ್ಬೇಕು ಅಂದ್ಕೊಂಡಿದ್ದೀರಾ, ಏನು ಸುಮ್ಕಿರ್ತೀರಾ ನೀವು? ಓಹೋ, ಅಷ್ಟೊಂದೆಲ್ಲ ಕೆಲಸ ಮಾಡ್ಕೊಂಡ್ ಬಂದ್ರು ನೀನು ಯಾರಿಗೂ ಜ್ಞಾನನೇ ಇಲ್ವಲ್ಲೇ. ಹ್ಞೂ, ಏನ್ ತಿಂಡಿ ತಿಂತೋ ಊಟ ಮಾಡ್ತೋ ಏನೋ ಎತ್ತನೋ ಅಂತ. ಅಯ್ಯ ಹೋಗ್ರಿ ಅತ್ಲಾಗಿ, ಏನ್ ಮಾಡಿದ್ರು ನಿಮ್ ಮುಂದೆ ಇಷ್ಟೇ ಕಣಮ್ಮ ಅತ್ಲಾಗಿ, ಏನ್ ತಲೆನೇ ಕೆಡಿಸ್ಕೊಳಲ್ಲ ನೀವು ಯಾರನ್ನು ನನ್ ಬಗ್ಗೆ.
ಅಲ್ಕಣಜ, ಅಲ್ಲ ನೋಡು, ಹೇಳಿದ್ರೆ ಬೈದ್ರೆ ಸುಮ್ನೆ ಬೈದ್ರು ಅಂತ ಹೇಳ್ತೀಯಲ್ಲ. ಆ ಹುಡುಗಿ ಬೆಳಿಗ್ಗೆಯಿಂದ ನಾನು ಪಾಪ ತಿಂಡಿ ಮಾಡ್ಕೊಂಡ್ ಕಾಯ್ಕೊಂಡ್ ಕುಂತಿದ್ಲು. ಹ್ಮ್, ಮಾಮ ಬರ್ಲಿಲ್ಲ ಮಾಮ ಬರ್ಲಿಲ್ಲ ಈಟೊತ್ತಾದ್ರು ಅಂತ ಚಿತ್ರಾನ್ನ ಮಾಡ್ಕೊಂಡ್ಬಿಟ್ಟು ನೀನು ನೀನು ಇವಾಗ ತಿಂತೀನಿ ಅವಾಗ ತಿಂತೀನಿ ಅಂತ ನಾಟಕ ಮಾಡ್ಕೊಂಡು ನೀನು ಇವಾಗ ನೋಡಿದ್ರೆ ಹಿಂಗ್ ಹೇಳ್ತೀಯ. ಆ ಸುಮ್ ಸುಮ್ಕೆನೆ ನೀನು ನೀನ್ ಏನೇನೋ ದೂರ್ ಮಾಡಿಬಿಟ್ರೆ ನೋಡು, ಸುಮ್ಕಿದ್ಬೇಕು ನೀನೀಗ. ಈಗ ಒಂದ್ ಕೆಲಸ ಮಾಡೋಣ, ಸುಮ್ಕಿರು. ಆ ಅಮ್ಮಣ್ಣಿ ಆ ಅಣಬೆ ಸಾರು ಮುದ್ದೆ ಮಾಡ್ತಿದ್ದಾಳೆ. ಹ್ಮ್, ಅದೇನೇ ಊಟ ಮಾಡುವಂತೆ ಸುಮ್ಕಿರು. ಇನ್ನೇನ್ ತಿಂಡಿ ತಿಂತೀಯ ನೀನು? ಹ್ಮ್, ನಿನಗೆ ತಿಂಡಿ ಬೇರೆ ಸೇರಲ್ಲ ಏನಿಲ್ಲ, ಸುಮ್ಮಕ್ಕೆ ಯಾಕೆ ತಿಂಡಿ ತಿಂತೀಯ?
ಅಣಬೆ ಸಾರು ಮುದ್ದೆ ಅಲ್ಕಣೆ, ಅಣಬೆ ಸಾರು ಮಾಡೋದಕ್ಕೆ ಅಣಬೆ ಎಲ್ಲಿಂದ ಬಂತೆ ಇವಾಗ? ಇವಾಗೆಲ್ಲ ಸಿಗುತ್ತೆ ಹೊಲದಲ್ಲಿ, ಆ ಮಳೆಗಾಲದಲ್ಲಿ ಅಲ್ವೇನೆ ಸಿಗೋದು? ಹಾ
ಇಲ್ಲ ಕಣ, ಸುಮ್ನಿರು. ಹ್ಮ್, ಆ ಹುಡುಗಿ ನೇತ್ರಮ್ಮ ಏನ ಟೌನಿಗೆ ಹೋಗಿದ್ಲಂತೆ ತಿಪ್ಟೂರ್ಗೆ, ಅಲ್ಲಿಂದ ತಗೊಂಬಂದಿದ್ಲಂತೆ. ಅದ್ ಹೆಂಗಿರುತ್ತಪ್ಪ, ನಾನು ಏನು ಅಣಬೆ ಯಾವತ್ತಿನೂ ಯಾವತ್ತೂ ಏನ್ ತಿಂದಿಲ್ಲ, ಮಾತ್ರ ರುಚಿ ಚೆನ್ನಾಗಿರುತ್ತಂತ ನೇತ್ರಮ್ಮ ಏನ ನಾನು ಸಾಂಬಾರ್ ಮಾಡ್ದೆ ಕಣಜ್ಜಿ, ಉಳಿದಿತ್ತು ಅದನ್ನ ತಗೊಂಡೋಗಿ ನಿಮಗ್ ಕೊಟ್ಟು ಬರೋಣ ಅಂತ ಬಂದೆ ಅಂತ ಕೊಟ್ಲು. ಅದಕ್ಕೆ ಅಮ್ಮಣ್ಣಿ ಅದೇನೋ ಪಾಪ ಎಂತದ ಬಿರಿಯಾನಿ ಬೇರೆ ತಿಂತಾನದು. ಹ್ಞೂ, ಅದ್ರದ್ದು ಹ್ಮ್ ಅಣಬೆದು ಅದ್ರದ್ದು ಬಿರಿಯಾನಿ ಮಾಡಿ ನಿಮ್ಗೆ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಮಾಡ್ತೀನಿ ಕಣತೆ ಅಂತ ಹೋದ್ಲು. ಅದ್ ಹೆಂಗಿರುತ್ತೆ ಏನೋ, ನಾನು ಊಟ ಮಾಡಿದ್ರೆ ಆಗುತ್ತಂತ ನೋಡ್ಕೊಂಡ್ ಕಾಯ್ಕೊಂಡ್ ಕುಂತಿದ್ದೀನಿ. ಹ್ಞೂ, ಆದ್ರೆ ಅತ್ಲಾಗಿ ತಗೊಂಬರ್ತಾಳೆ, ಒಂದೇ ಸಲ ನೀನು ಊಟ ಮಾಡುವಂತೆ ಸುಮ್ಕಿರು, ನಾನು ಆಮೇಕಿಂದ ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ.
ಹೌದನ್ನಮ್ಮ, ಅಬ್ಬಾ ಅಬ್ಬಾ ನಾನು ಯಾವತ್ತೂ ಆ ಅಣಬೆ ಸಾರಿಂದ ಏನು ಊಟ ಮಾಡಿಲ್ಲಮ್ಮ. ಆ ನೋಡಂತಗ, ಹ್ಞೂ ಅದೇ ಹೆಂಗಿರುತ್ತೆ ಏನ. ಸದ್ಯ ನಾನು ಅದೇ ಯೋಚನೆ ಮಾಡ್ಕೊಂಡ್ ಬಂದೆ. ಅಯ್ಯೋ, ನಮ್ಮನ್ಲಿ ನೇನು ತಿಂಡಿ ಮಾಡಿರ್ತಾರೆ ಇವಾಗ, ತಿಂಡಿ ಯಾರಪ್ಪ ತಿಂತಾರೆ ಭಗವಂತ. ಅಯ್ಯೋ ಆಗಲ್ಲ ನನಗೆ, ಹೊಟ್ಟೆಲೆಲ್ಲ ಗುಡು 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 ಅಂತಿರೋದ್ ಕಣೆ, ಗ್ಯಾಸ್ಟ್ರಿಕ್ ಹಂಗ ಆಗ್ಬಿಟ್ಟು. ಓ ಮತ್ತೆ ಇವಾಗ ತಿಂಡಿ ತಿನ್ಕೊಂಡು ಹೋಗ್ಬಿಡ್ತೀನಿ.
ಅಲ್ಲೇ ಹನ್ನೊಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ತಿರ್ಗಾ ಹೊಟ್ಟೆ ಹಸ್ದು ಬಿಡುತ್ತೆ. ಹೊಟ್ಟೆಲಿ ಏನಿದ್ರು ಮುದ್ದೆ ಇರುತ್ತಲ್ಲ, ಮುದ್ದೆ ತಿನ್ಬಿಟ್ರೆ ಹೊಟ್ಟೆಲಿ ಚೆನ್ನಾಗಿ ಇರುತ್ತೆ, ಏನ್ ಕೆಲಸ ಮಾಡಿದ್ರು ತಡೆಯುತ್ತೆ. ಆ ಮಧ್ಯಾಹ್ನದವರೆಗೂ ಹೆಂಗ ಹೊಟ್ಟೆ ಹಸ್ ಹೊಟ್ಟೆನೂ ಹಸಿಯಲ್ಲ ಏನಿಲ್ಲ, ಕೆಲಸನೂ ಚೆನ್ನಾಗಿ ಮಾಡ್ಬೋದು. ನನ್ನ ಮಗಂದು ಇದು ತಿಂಡಿ ತಿನ್ಬಿಟ್ರೆ ಆಯ್ತಲ್ಲ ನನಗೆ ಹನ್ನೊಂದು ಹನ್ನೆರಡು ಗಂಟೆ ಅಟ್ಟಿಗೆ ಅಷ್ಟೊತ್ತಿಗೆ ಹೊಟ್ಟೆ ಹಸ್ದು ಬಿಡುತ್ತೆ ಕಡೆ. ಹ್ಞೂ
ಸರಿ ಆಗಿದ್ರೆ ಅತ್ಲಾಗಿ ಅಮ್ಮನಿಗೆ ಹೇಳ್ತೀನಿ, ಹೊಟ್ಟೆ ಹಸ್ಕೊಂಡ್ ಬೇರೆ ಇದೆಯಾ ಅತ್ಲಾಗಿ, ಬೆಳಿಗ್ಗೆ ಬೇರೆ ತಿಂಡಿ ತಿಂದಿಲ್ಲ ಏನಿಲ್ಲ, ಹೋಗ್ತೀನಿ. ಅಮ್ಮನೇ ಪಾಪ ಸರೋಜಮ್ಮ.
ಆಗ ಅಲ್ಕಣೆ ಅಮ್ಮಣ್ಣಿ, ಅಲ್ಲೇ ತಟ್ಟಲ್ಲಿ ತಗೊಂಡೆ ಬಂದ್ಬಿಟ್ಟೆ ಅಲ್ಲೇ. ಆ ಮುದ್ದೆನೂ ಅಣಬೆ ಸಾಂಬಾರು. ಆ ಅಲ್ಕಣೆ ಅಮ್ಮಣ್ಣಿ, ನಾನು ಬಂದಿನಂತ ನಿನ್ಗೆ ಯಾವಾಗ್ಲೇ ಗೊತ್ತಾಯ್ತು?
ಅಲ್ಕಣಮ್ಮಮ್ಮ, ನೀವು ಅತ್ತೆ ಮಾತಾಡ್ತಿದ್ದು ನಾನು ಕೇಳಿಸ್ಕೊಂಡೆ. ನೀವು ತಿಂಡಿ ಬೇರೆ ತಿಂದಿರಲ್ವಲ್ಲ, ಇನ್ನೇನ್ ಬರ್ತೀರಂತ ಗೊತ್ತಿತ್ತು ಅತ್ಲಾಗಿ. ನೀವು ಬರಕ್ಕಿಂತ ಮುಂಚೆನೇ ಅತ್ಲಾಗ ಮಾಡಿ ರೆಡಿ ಮಾಡ್ಬಿಡೋಣ ಅಂತಾನೆ ರಪ್ಪನ್ ಹೋಗ್ಬಿಟ್ಟು ಹೆಂಗ ಕರೆಂಟು ಇತ್ತು ಖಾರಕ್ಕೆಲ್ಲ ತಕೊಂಡ್ ಅತ್ಲಾಗಿ ರೆಡಿ ಮಾಡಿ ಮುದ್ದೆ ಮಾಡಿ ಬಿಟ್ಟೆ ಕಣ್ಮಮ್ಮ. ತಗಡ್ರಿ ಬಿಸಿ ಬಿಸಿ ಮುದ್ದೆ ಅನ್ನೋದನ್ನು ಅಣಬೆ ಸಾಂಬಾರು. ಮಾಮ ಅದ್ ಹೆಂಗ್ ಮಾಡಿದೇನೋ ಏನೋ ನನಗಂತೂ ಗೊತ್ತಿಲ್ಲ. ಆ ಮಾತ್ರ ನೇತ್ರಕ್ಕ ಕೊಟ್ಟಿರೋದು ಅಣಬೆ. ನಾನು ಯಾವತ್ತು ಏನೋ ಈ ಅಣಬೆದು ರುಚಿ ಯಾವತ್ತು ಏನು ನೋಡಿಲ್ ಕಣಮಾಮ. ನೋಡು, ಎಲ್ಲರೂ ಚೆನ್ನಾಗಿರುತ್ತಂತ ಹೇಳ್ತಾರೆ, ಹೆಂಗಿರುತ್ತೆ ಏನೋ ಸಾಂಬಾರು ನನಗ್ ಗೊತ್ತಿಲ್ಲ. ನೋಡು ಮಾಮ.
ಅಯ್ಯೋ ಹೆಂಗಿದ್ರೆ ಏನು, ಸದ್ಯ ಹೊಟ್ಟೆ ತುಂಬಿರೆ ಸಾಕು, ತಗೊಂಬಾರೆ ಅಮ್ಮಣ್ಣಿ ಅತ್ಲಾಗಿ. ಹ್ಞೂ ನೀನ್ ಮಾಡೋ ಸಾಂಬಾರು ಬಲು ರುಚಿಯಾಗೇ ಇರುತ್ತೆ, ಅದಕ್ಕೇನಂತೆ. ಹ್ಞೂ
ಹೆಂಗೈತ್ ಮಾಮ, ಚೆನ್ನಾಗೈತಾ?
ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ಒಂದ್ ರೇಟು ರುಚಿ ಪರವಾಗಿಲ್ಲ, ಆ ಚೆನ್ನಾಗೈತೆ ಮಾತ್ರ. ಹ್ಞೂ ಏನು ಮಾಮೂಲಿ ಆ ಅಣಬೆ ಸಾಂಬಾರು ಹೆಂಗೈತೋ ಹಂಗೆ ಐತೆ, ಪರವಾಗಿಲ್ಲ. ಆದ್ರೂ ಇನ್ನೊಂದು ರೇಟು ಖಾರ ಒಂದ್ ರೇಟು ಕಡಿಮೆ ಆಯ್ತೋ ಉಪ್ಪು ಏನೋ ಕಡಿಮೆ ಆಯ್ತು ಅನಿಸ್ತೈತೆ, ಆದ್ರೂ ರುಚಿಯಾಗೈತೆ ಕಣೆ ಅಮ್ಮಣ್ಣಿ. ಸಾಂಬಾರು ಬಲು ರುಚಿಯಾಗೂ ಐತೆ, ಚೆನ್ನಾಗೂ ಐತೆ ಕಣಿ ಹೇಳು. ಹ್ಞೂ
ಆಗ ನೋಡಲ್ಲ, ನಮ್ ತಾತ ಬರ್ತಾ ಬರ್ತಾನೆ ಅಲ್ಲೇ ಊಟ ಮಾಡಕ್ ಶುರು ಮಾಡ್ಬಿಟ್ಟೈತೆ. ತಾತ ಏನೇನೋ ತಿಂತಿರಂಗಿದೀಯಾ? ಆ ಏನ್ ತಾತ ಅದು? ಪಾಪ ಹೆಂಗ ಇಷ್ಟೊತ್ತರ್ಗು ನಿಂದೇ ಯೋಚನೆ ಮಾಡ್ತಿದ್ದೆ, ಅದ್ ಎತ್ಲಾಗೋದು ಏನೋ ಎತ್ತ ಅನ್ಕೊಂಡು. ಓ ಹೆಂಗ ಸದ್ಯ ಬಂದಲ್ಲ ಪಾಪಲೇ, ಬಾರ್ಲ, ನಿಮ್ಮಮ್ಮಯ್ಯ ಅದೆಂತದ ಅಣಬೆದು ಬಿರಿಯಾನಿ ಮಾಡೈತ್ ಕಣೋ, ಬಾರ ಊಟ ಮಾಡು.
ಲೇ ಪಾಪ, ಬಿರಿಯಾನಿನೂ ಬೇಡ ಎಂಥದ್ದು ಬೇಡ, ಮುದ್ದೆ ಮಾಡೈತೆ, ಮುದ್ದೆನೂ ಅಣಬೆ ಸಾಂಬಾರು ಬಲು ರುಚಿಯಾಗಿ ಮಾಡೈತೆ ನಿಮ್ಮ ಅಮ್ಮಯ್ಯ. ಹ್ಞೂ ಅಣಬೆ ಸಾಂಬಾರಿಂದ ಮುದ್ದೆ ಊಟ ಮಾಡು, ಶಕ್ತಿ ಬರುತ್ತೆ ನೋಡು. ಹ್ಞೂ
ಹೋಗ್ ತಾತ ಸುಮ್ಕೆ. ಓ ಅಮ್ಮಯ್ಯ ಮಶ್ರೂಮ್ ಬಿರಿಯಾನಿ ಮಾಡೈತಂತ ಹೇಳ್ತೈತೆ, ನಾನ್ ಮಶ್ರೂಮ್ ಬಿರಿಯಾನಿಯಿಂದ ಊಟ ಮಾಡ್ತೀನಿ. ಆ ಮುದ್ದೆ ನೀನೇ ತಿನ್ಕೊ ಹೋಗು, ನೋಡೋಣ ಮಧ್ಯಾಹ್ನಕ್ಕೆ ಬೇಕಾದ್ರೆ ನಾನು ಮುದ್ದೆಯಿಂದ ಊಟ ಮಾಡ್ತೀನಿ. ಇವಾಗ ಮಶ್ರೂಮ್ ಬಿರಿಯಾನಿಯಿಂದ ಊಟ ಮಾಡ್ತೀನಿ. ಅಮ್ಮ ಮಶ್ರೂಮ್ ಬಿರಿಯಾನಿ ಮಾಡಿದ್ಯೇನಮ್ಮ? ಉಕ್ಕಣಪ್ಪ ಮಾಡಿದೀನಿ, ತಗೊಂಬರ್ತೀನಿ ತಡಿಯಪ್ಪ, ಊಟ ಮಾಡುವಂತೆ. ಹೋಗಮ್ಮ ಹೋಗಮ್ಮ, ಹಂಗಾರೆ ಬಲು ರುಚಿಯಾಗಿರುತ್ತೆ, ಹೊರಗಮ್ಮ ಬೇಗ ರಪ್ಪನ್ ತಗೊಂಬರಮ್ಮ.
ಅಜಯ್, ಅದು ಏನ್ ಗೊತ್ತೇನಜ್ಜಿ, ನಾನು ಮಶ್ರೂಮ್ ಬಿರಿಯಾನಿ ತಿಂತೀನಿ, ಆದ್ರೆ ನೀನೇ ತಿನ್ನಿಸ್ಬೇಕು, ಅವಾಗ ಮಾತ್ರ ತಿಂತೀನಿ, ಇಲ್ಲ ಅಂದ್ರೆ ನಾನು ತಿನ್ನಲ್ಲ, ಊಟ ಮಾಡಲ್ಲ ಬಿಡು. ಹ್ಞೂ, ನಾನು ಇನ್ನೂ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ತೀನಿ, ಆಮೇಕಿಂದ ಬೇಕಾದ್ರೆ ನಾನೇ ತಿಂತೀನಿ ಬೇಕಾದ್ರೆ. ನೋಡ್ಲೆ ನೋಡು, ರೇಗಿಸ್ಬಿಟ್ರೆ ನೋಡು, ಬೆಳಿಗ್ಗೆಯಿಂದ ತಿಂಡಿ ತಿಂದಿಲ್ಲ ಏನಿಲ್ಲ, ಸುಮ್ಕೆ ಆ, ಆಟ ಆಡದೆ ಬರೀ ಅದೇ ಇದನ್ ಕಡಿದ್ಯಾ ನೀನು? ಬಾಯ್ಲೆ ಕುತ್ಕೋ ಬಾಯ್ಲೆ. ಓಹೋ ಅಣ್ಣನ್ನ ಏ, ಅಮ್ಮಣ್ಣಿ ಒಳಗೆ ಒಳಗೆ ಆ ಹುಡುಗನ್ ಗುಂಬಕ್ ಇಟ್ಕೊಂಬ ಒಳಗೆ. ಇವನಿಗೆ ಹಂಗೆ ಬಿಟ್ರೆ ಇವ್ನು ಏನು ತಿನ್ನಲ್ಲ, ಒಳಗು. ಆಹಾ ಅಜ್ಜಿ, ಹಂಗೆ ಗಮ್ ಅಂತ ಐತ್ ಕಣಜ್ಜಿ. ಹ್ಮ್ ಸಕ್ಕತ್ತಾಗೈತ್ ಕಣಜ್ಜಿ ವಾಸನೆ ಮಾತ್ರ. ಹ್ಮ್ ಹ್ಮ್ ವಾಸನೆ ನಿಂಗೆ ಹಿಂಗೈತೆ, ಇನ್ ಮಶ್ರೂಮ್ ಬಿರಿಯಾನಿ ತಿನ್ಬಿಟ್ಟ ಇನ್ನೆಷ್ಟು ರುಚಿ ಇರ್ತು ಕಣಜ್ಜಿ. ಅಜ್ಜಿ ನೀನೊಂದ್ ಗುಗ್ ತಿನ್ನು, ನನ್ಗೊಂದ್ ಗುಗ್ತು ತಿನ್ಸು. ಹ್ಮ್ ನೀನೊಂದ್ ಗುಗ್ ತಿನ್ನು, ನನ್ಗೊಂದ್ ತುತ್ತು ತಿನ್ಸು, ಸರಿ ಏನಜ್ಜಿ? ಇಬ್ರು ತಿನ್ನನ? ಏ ಬ್ಯಾಡ್ ಕಣ ಪಾಪ, ನಾನ್ ಇವಾಗ ಏನು ತಿನ್ನಲ್ಲ. ನಾನ್ ತಿರ್ಗಾ ತಿನ್ಬಿಟ್ರೆ ನನಗೆ ಹೊಟ್ಟೆ ಸರಿ ಇರಲ್ಲ, ಅಜೀರ್ಣ ಆಗಂಗ್ ಆಗ್ಬಿಡುತ್ತೆ. ಇವಾಗೇನು ತಿಂಡಿ ತಿಂದಿದ್ದೀನಿ, ನೀನ್ ತಿಂಡಿ ತಿನ್ನಪ್ಪ, ನೀನು ಹಠ ಮಾಡಬಾರ್ದು, ನಾನು ಆಮೇಕಿಂದ ತಿಂತೀನಿ, ನೀನ್ ತಿನ್ನು ಇವಾಗ. ಮಾಮ ಇನ್ನೇನಾರ ಬೇಕು? ಅನ್ನ ಏನಾರ ತಗೊಂಬರದ್ ಮಾಮ?
ಅಮ್ಮಣಿ ಅನ್ನ ಏನು ಬೇಡ, ಸಾಂಬಾರ್ ಮಾತ್ರ ಬಲು ರುಚಿ ಆಗೈತೆ. ಇನ್ನೊಂದ್ ಅರ್ಧ ಮುದ್ದೆ ಇದ್ರೆ ತಗೊಂಬಾರಿ ಅಮ್ಮಣ್ಣಿ. ಹ್ಞೂ ಮುದ್ದೆ ಇದ್ರೆ ನೋಡು, ಮುದ್ದೆ ಜಾಸ್ತಿ ಮಾಡಿದ್ರೆ ತಗೊಂಬ, ಇಲ್ಲ ಅಂದ್ರಿದ್ರೆ ಬೇಕಾದ್ರೆ ಅವ್ನ ಕುಮಾರಣ್ಣಗೂ ಇರ್ಲಿ ಮತ್ತೆ ಮುದ್ದೆ, ಒಂದ್ ರೇಟು ಅನ್ನ ತಗೊಂಬ ಸಾಕು.
ಇಲ್ಕೊಂಡ್ ಬಿಡ್ ಮಾಮ, ಮುದ್ದೆ ಜಾಸ್ತಿನ ಏನೇ ಮಾಡಿದೀನಿ, ಮುದ್ದೆನೆ ತಿನ್ನಿರಂತೆ ತಡ್ರಿ, ಇನ್ನೊಂದ್ ಅರ್ಧ ಮುದ್ದೆ ತಗೊಂಬರ್ತೀನಿ. ಅರ್ಧ ತಗೊಂಬರೋಣ ಇನ್ನೊಂದ್ ತಗೊಂಬರೋದ್ ಮಾಮ?
ಬ್ಯಾಡ ಕಣೆ ಅಮ್ಮಣಿ, ಬೇಡ, ಒಂಥರ ಗಡ್ಸಾಗಂಗ ಆಗ್ಬಿಡುತ್ತೆ, ಹೊಟ್ಟೆಲೆಲ್ಲ ಅಜೀರ್ಣ ಆಗಂಗ ಆಗುತ್ತೆ, ಸಾಕು ಅರ್ಧ ತಗೊಂಬ ಸಾಕು, ಒಂದ್ ಈಟೆ ಈಟ್ ತಗೊಂಬ. ಹ್ಞೂ ಏನಂದ್ರೆ ಅಪ್ರೂಪದ ಅಣಬೆ ಸಾಂಬಾರಲ್ವಾ, ಅದಕ್ಕೆ ಅಷ್ಟೇನೆ.
ಅಜಯ್ ಅಜಯ್ ಅಣಬೆ ಸ- ಮಾತ್ರ ಬಿರಿಯಾನಿ ಮಾತ್ರ ಆಹಾ ಸಖತ್ತಾಗೈತ್ ಕಣಜಿ, ಒಳ್ಳೆ ರುಚಿ ಆಗೈತೆ. ಅಮ್ಮಯ್ಯ ಮಾತ್ರ ಸಖತ್ತಾಗಿ ಮಾಡೈತ್ ಕಣಜಿ, ಸೂಪರ್ ಆಗೈತೆ.